ಸಂತು ಇದ್ದಿದ್ರೆ ಒಂದು ಮಾತು ಹೇಳ್ತಿದ್ರು, ಚಿನ್ನನ ದಿನ ತಿನ್ನ ಅನ್ನ ಅನ್ಕೊಬಿಟ್ಟಿದ್ಯಾ, ಚಿನ್ನ ಚಿನ್ನ ಅಂತ. ಮಧುಗೂ ಕೂಡ ನನ್ನ ಕಡೆಯಿಂದ thanks, ಅವಳ ಕಡೆಯಿಂದ ನೀವೆಲ್ಲ ನನಗೆ ಸಿಕ್ಕಿದ್ದೀರಾ. ಮುಂಚೆನೂ ಇದನ್ನು ನಾನು ಆಲ್ರೆಡಿ ಹೇಳಿದ್ದೆ. ಎಲ್ಲರ ಜೀವನದಲ್ಲೂ ಚಿನ್ನ ಬೆಳ್ಳಿ ಎಲ್ಲ ಸಮೃದ್ಧಿಯಾಗಿ ಸೇರಲಿ ಅಂತ ಹಾರೈಸ್ತೀನಿ. ಇನ್ನು ಬನ್ನಿ, ತಿಂದು ಎಲ್ಲದನ್ನು ತೊಳೆದಿಡ್ದೇನೆ ಹೋದರೆ ಅತಿಥಿಗಳ ಆಗಮನ ಆಗ್ಬಿಟ್ಟಿರುತ್ತೆ, ನಾವು ವಾಸ ಮಾಡೋದು ಅಂತ ಇದ್ದೀನಿ. ಲಾಸ್ಟ್ ಫೈನಲಲ್ಲೇ ಹಾಕಬೇಕು ಗರಂ ಮಸಾಲ. ಲಾಸ್ಟಲ್ಲಿ ಹಾಕಿದ್ರೆ ಅದ್ರ ಫ್ಲೇವರ್ ಇರುತ್ತೆ. ಚಪಾತಿ ಎಲ್ಲ ಬೇಯಿಸಿ ಮುಗಿಸೋದ್ರೊಳಗೆ ಈ ಓವನಲ್ಲಿ ಇಟ್ಟಿರೋ ಟೊಮೆಟೊ ಆದಂಗೆ ಆಗೋಗೈತೆ ನನಗಂತೂ ಪರಿಸ್ಥಿತಿ. ಈ ಓವನಲ್ಲಿ ಇಟ್ಟರೆ ಟೊಮೆಟೊ ಬತ್ತೋಗುತ್ತಲ್ಲ, ಹಂಗೆ ಫೀಲ್ ಆಯ್ತೈತೆ ಮತ್ತೆ ಅಂತ. ಇನ್ನು ಇಲ್ಲಿ ಚಪಾತಿನೂ ಕೂಡ ಫುಲ್ ಸಾಫ್ಟ್ ಆಗಿರುತ್ತೆ, ಮುದ್ರಿದ್ರೆ ಕೈಲಿ ಇಟ್ಕೋಬೋದು ಚಪಾತಿ. ಬಾಳೆಹಣ್ಣು ಮತ್ತೆ ಮಾವಿನಹಣ್ಣು ಎರಡೂ ರಾತ್ರಿ ಪೂರ್ತಿ ಅದು ಫ್ರೀಸರ್. ಸಾನು ಕತ್ಲೆ ಗುಮ್ಮನ್ ಥರ ಕಾಣಿಸ್ತಾಳೆ. ಸೊ ಹಾಗೆ ಕಾಣಿಸ್ತಾ ಇರೋದು ಕಣೆ, ಕತ್ಲೆ ಗುಮ್ಮನ್ ಥರನೇ ಕಾಣಿಸ್ತಾ ಇರೋದು, ಅಲ್ಲಿ ಮಾತ್ರ ಕಾಣಿಸ್ತೈತೆ ಸ್ಮೈಲ್ ಮಾಡಿದಾಗ. ಇನ್ನು ನಾವು ಕಾಯ್ತಾ ಇದ್ದವ್ರು ಪಾಪ ಲಗೇಜ್ ಹೊತ್ಕೊಂಡು ಕಷ್ಟ ಬಿದ್ದು ಬರ್ತಾವ್ರೆ. ಅಯ್ಯೋ ಅಯ್ಯೋ ಅಯ್ಯೋ,
ಬೀಳ್ತೈತೆ ಮಗು.
ಬೊಮ್ ಎಲ್ಲಿಗೂ ಬೊಮ್ ಬೊಮ್. ಯಾರು ಕರ್ಕೊಂಡೋಯ್ತಿರೋದು ನಿನ್ನ ಬೊಮ್ ಬೊಮ್?
ಅತ್ತೆ.
ಅತ್ತೆ ಯಾರು ತೋರ್ಸು, ಅತ್ತೆ ಯಾರು?
ಅಲ್ಲಿ.
ಅಂದ್ರೆ ಆದಿಮಾನವರ ಕಾಲದಿಂದ ಸ್ಟಾರ್ಟ್ ಆಗಿ ಆ, ಈಗಿನ ಕಾಲಕ್ಕೆ ಎಂಡ್ ಆಗಿರೋ ಅಷ್ಟು ನೀವು ರೋಡ್ ಮೇಲೆ ನೋಡೋದಕ್ಕೆ ಸಾಧ್ಯನೇ ಇಲ್ದಿರೋ ಅಂಥ ಕಾರ್ಗಳಿದ್ವು. ಅಂದರೆ ಅವರು ಬೋರ್ಡ್ ಹಾಕಿರೋ ಹಾಗೆ ಕಾರ್ ಟು ಕಾರ್ ಅಂತ ಹೇಳಿ, ಕಾರ್ಟ್ ಅಂದರೆ ಇದು ನನ್ನ ಫೇವ್ರೇಟ್ ವಿಷ್ಣು ಅಪ್ಪಾಜಿ ಅವ್ರ ಕಾರ್ ಇದು. ಖುಷಿ ಅನ್ಸುತ್ತೆ ನೋಡೋದಕ್ಕೆ. ಅಯ್ಯೋ ಲೇ, ನಿಮ್ಮನ್ನ ಹೊಡೆದೆ ಕಣ್ರೆ ಕಳ್ಸ ಚಾರು, ನಿನ್ನಂತೂ ಬಿಡಲ್ಲ ಇವ್ರು, ಇಲ್ಲೇ ಕೂಡಕಂತಾರೆ ಅದಂತೂ ಪಕ್ಕ. ನೋಡಿ ಗ್ಲಾಸ್ ಹಂಚು ಯಾರು ನೋಡಿದ್ದಾರೆ ಇದುವರೆಗೂ ಯಾರು ನೋಡಿರಲ್ಲ ಅನ್ಸುತ್ತೆ. ಇದು ಮುಂದೆ ಏನು ಬಾಲ್ ಥರ ಇಟ್ಟಿದ್ದಾರೆ ಗ್ಲಾಸ್ದು ಗೊತ್ತಿಲ್ಲ, ಬಟ್ ಗ್ಲಾಸ್ದು ಹೆಂಚನ್ನು ಕೂಡ ಇಟ್ಟಿದ್ದಾರೆ. ಪೈಸಾ ವಸೂಲ್ ಅಂತಲೇ ಹೇಳ್ಬೋದು. ಐವತ್ತು ರೂಪಾಯಿಗೂ ಜಾಸ್ತಿ ಕೊಟ್ಟರು ಬೇಜಾರಾಗೋದಿಲ್ಲ, ಅಷ್ಟು ಥರ ಇದೆ ಈ ಥರ. Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಟೈಮು ಎಂಟು ಕಾಲ ಆಗಿದೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಎಂಟು ಕಾಲು ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು. ಬಟ್ ಆದರೆ ನಾನು ಬೆಳಗ್ಗೆ ಬೇಗನೆ ಎದ್ದು ರಂಗೋಲಿ ಹಾಕಿ ಹಾಗೆ ಮನೆಯೆಲ್ಲ ಅದನ್ನು ಪೂರ್ತಿ ಕ್ಲೀನ್ ಮಾಡಿ ಮುಗಿಸಿದ್ದೀನಿ. ಹಾಗೆ ನಾನು ಕೂಡ ಸ್ನಾನ ಮುಗಿಸ್ಬಂದು ಪೂಜೆ ಮಾಡೋಣ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಹೂವು ಖಾಲಿಯಾಗಿದ್ವು, ಹೂವುಗಳಿಲ್ಲ, ಅದಕ್ಕೋಸ್ಕರ ಸಂತೋಗೆ ಹೂವು ತರೋದಕ್ಕೆ ಹೇಳಿ ಕಳಿಸಿದ್ದೀನಿ. ಪೂಜೆ ಮಾಡಿ ಮುಗಿಸ್ಬಿಡೋಣ ಅಂತೇಳಿ. ಇನ್ನು ಇವತ್ತು ಅಕ್ಷಯ ತೃತೀಯ ಇದೆ, ಅದಕ್ಕೋಸ್ಕರ ಬೇಗ ಸ್ವಲ್ಪ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಯಾರೆಲ್ಲ ಅಕ್ಷಯ ತೃತೀಯಾಗೆ ಚಿನ್ನ ತೊಗೊಂಡ್ರಿ, ಹಾಗೆ ಬೆಳ್ಳಿ ತೊಗೊಂಡ್ರಿ, ಹಾಗೆ ನನಗೆ ಏನು ತೊಗೊಳ್ದೇನೆ ಇದ್ದೀರಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಸಂತು ಇದ್ದಿದ್ರೆ ಒಂದು ಮಾತು ಹೇಳ್ತಿದ್ರು, ಚಿನ್ನನ ದಿನ ತಿನ್ನ ಅನ್ನ ಅನ್ಕೊಬಿಟ್ಟಿದ್ಯಾ, ಚಿನ್ನ ಚಿನ್ನ ಅಂತ ಕೇಳ್ತಿಯಲ್ಲ ಅಂತ. ಅಂದರೆ ಈಗ ಹತ್ತು ದಿನದ ಹಿಂದೆ ಕೊಡಿಸಿದ್ರು, ಅದಕ್ಕೋಸ್ಕರ ಅವ್ರು ಹಂಗೆ ಅಂತಿದ್ರು. ಇನ್ನೊಂದೇನೆಂದರೆ ಈಗ ಗೋಲ್ಡ್ ರೇಟಲ್ಲಿ ಗಂಡಂದಿರ್ಗೆ ಚಿನ್ನ ಕೇಳಿದ್ರೆ ಹೆಂಡ್ತಿರು ಅದು ಕ್ರೈಮ್ ಲೆಕ್ಕನೇ ಆಗ್ಬಿಟ್ಟಿದೆ, ಅಷ್ಟು ರೇಟ್ ಜಾಸ್ತಿ ಆಗಿದೆ ಚಿನ್ನ. ಏನು ಮಾಡೋದಕ್ಕಾಗೋದಿಲ್ಲ. ನೋಡೋಣ, ಕೊಡಿಸ್ತಾರೆ ಇಲ್ಲ ಅನ್ನೋದು ಗ್ಯಾರಂಟಿ ಗೊತ್ತಿಲ್ಲ. ಮುಂದೆ ಹೇಳ್ತೀನಿ ಇವತ್ತಿನ ಬ್ಲಾಗಲ್ಲಿ, ನೋಡೋಣ ಏನೇನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಮುಂದೆ ಏನಾಗುತ್ತೆ ಅನ್ನೋದನ್ನು ನೋಡೋಣ. ಇನ್ನು ಇನ್ನೂ ಒಂದು ಹೇಳಬೇಕಾಗಿತ್ತು ನನಗೆ, ಏನಂದರೆ ತುಂಬ ಜನ ಸಬ್ಸ್ಕ್ರೈಬ್ ಆಗಿದ್ದೀರಾ, thank you so much. Madhu ಜೊತೆ ವೀಡಿಯೋ ಮಾಡಿದ್ದೆ ನಾನು, ಅದಕ್ಕೋಸ್ಕರ ತುಂಬ ಜನ ಸಬ್ಸ್ಕ್ರೈಬ್ ಆಗಿ ನನಗೆ ಮೆಸೇಜ್ ಮಾಡಿ ಸಪೋರ್ಟ್ ಮಾಡ್ತಾಯಿದ್ದೀರಾ. ನಿಮ್ಮೆಲ್ರಿಗೂ thanks ಹೇಳ್ತೀನಿ. ಇದೆಲ್ಲ ಮಧು ಮೇಲಿರೋ ಪ್ರೀತಿಗೆ ನೀವು ನನಗೆ ಮಾಡಿದ್ದೀರಾ. ಮಧುಗೆ ಹೇಗೆ ಸಪೋರ್ಟ್ ಮಾಡ್ತಿದ್ದೀರಾ ಹಾಗೆ ನನಗೂ ಕೂಡ ಸಪೋರ್ಟ್ ಮಾಡ್ತಾಯಿದ್ದೀರಾ. ನಿಮ್ಮೆಲ್ರಿಗೂ ಕೂಡ thank you so much ಅಂತ ಹೇಳ್ತೀನಿ. ನನಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನನ್ನ ವೀಡಿಯೋಸ್ನ ಇಷ್ಟ ಆದರೆ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಮಧುಗೂ ಕೂಡ ನನ್ನ ಕಡೆಯಿಂದ thanks, ಅವಳ ಕಡೆಯಿಂದ ನೀವೆಲ್ಲ ನನಗೆ ಸಿಕ್ಕಿದ್ದೀರಾ. ಮುಂಚೆನೂ ಇದನ್ನು ನಾನು ಆಲ್ರೆಡಿ ಹೇಳಿದ್ದೆ, ಮಧು ಕಡೆಯಿಂದ ಇನ್ನೂ ಒಂದಷ್ಟು ಜನ ಮುಂಚೆ ಸಿಕ್ಕಿದ್ರು ನನಗೆ, ಇವಾಗ ಇನ್ನೂ ಒಂದ ಒಂದಷ್ಟು ಜನ ಸಿಕ್ಕಿದ್ದೀರಾ. ಎಲ್ರಿಗೂ ಕೂಡ thank you so much. ಇನ್ನು ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇಡೀ ದಿನ ಏನಾಗುತ್ತೆ ಅಂತ ಗೊತ್ತಿಲ್ಲ. ಚಿನ್ನ ಬೆಳ್ಳಿ ತೊಗೋಬೇಕು ಅಂತ ಹೇಳ್ತಾರೆ ಅಕ್ಷಯ ತೃತೀಯದಲ್ಲಿ, ಬಟ್ ನನ್ನ ಲಕ್ಕಲ್ಲಿ ಅದಿದ್ದರೆ ನೋಡೋಣ. ಬಟ್ ತೀರಾ ಕಷ್ಟನೇ ಅದರೆಲ್ಲ <laughs> ನನ್ನ ಮನಸ್ಸಲ್ಲಿ ಹಾಕೊಂಡಿಲ್ಲ ತೊಗೋಬೇಕು ಅಂತ. ಇದೊಂಥರ ಸ್ಕ್ಯಾಮು, ಚಿನ್ನ ತೊಗೋಬೇಕು ಬೆಳ್ಳಿ ತೊಗೋಬೇಕು ಅಂತ ಗೋಲ್ಡ್ ಅಂಗಡಿಯವ್ರು ಮಾಡ್ಕೊಂಡವ್ರೆ ಅಂತ ಕೆಲವೊಮ್ಮೆ ನಮಗೆ ನಾವೇ ಸಮಾಧಾನ ಮಾಡ್ಕೊತೀವಿ. ಯಾವಾಗ ಹೇಳಿ ತಗೊಳ್ದಕ್ಕಾಗೋದಿಲ್ವಲ್ಲ ಆವಾಗ ಅನ್ಕೊತೀವಿ. ಇನ್ನು ಕನುಷಿ ಸಾನು ಇಬ್ಬರು ಮಲಗಿದ್ದಾರೆ. ಇಲ್ಲಿ ಸಾನು ಮಲಗಿದಾಳೆ, ಎಬ್ಸ್ಬೇಕು. ಇನ್ನು ಕನುಷಿ ಈ ರೂಮಲ್ಲಿ ಮಲಗಿದ್ದಾಳೆ, ಅಂದರೆ ಸಂತು ಮಲ್ಕೊಳ್ಳೋ ಜಾಗದಲ್ಲೇ ಕನುಷಿ ಮಲಗೋದು. ಇಲ್ಲಿ ಕನುಷಿ ಮಲಗಿದ್ದಾಳೆ. ಫುಲ್ಲು ಫ್ಯಾನ್ ಜೋರಾಗಬೇಕು ಕನುಷಿಗೆ ಮಾತ್ರ, ಸ್ವಲ್ಪ ಫ್ಯಾನ್ ಕಮ್ಮಿ ಆದ್ರೂ ನಿದ್ರೆ ಮಾಡೋದಿಲ್ಲ. ಇನ್ನು ಅವಳು ಕೂಡ ಇಲ್ಲಿ ಮಲಗಿದ್ದಾಳೆ. ಸಂತು ಹೂವು ತಂದರೆ ನಾನು ಪೂಜೆ ಮಾಡಿ ಮುಗಿಸ್ತೀನಿ. ಇನ್ನು ಈ ಅಕ್ಷಯ ತೃತೀಯ ನಿಮ್ಮೆಲ್ಲರಿಗೂ ಕೂಡ ಸುಖ ಸಮ್ ಸಮೃದ್ಧಿನ ತಂದುಕೊಡ್ಲಿ ಅಂತ ಹಾರೈಸ್ತೀನಿ ನಾನು ಹೊಸ ಸಬ್ಸ್ಕ್ರೈಬರ್ಗಳಿಗೆ ಹಾಗೆ ಹಳೆ ಸಬ್ಸ್ಕ್ರೈಬ್ಗಳ ಸಾರಿ ತೊದ್ದುತ್ತಾ ಇದೆ ನಾಲ್ಗೆ ಹಳೆ ಸಬ್ಸ್ಕ್ರೈಬರ್ಗಳಿಗೆ ಎಲ್ರಿಗೂ ಕೂಡ ಸುಖ ಶಾಂತಿ ನೆಮ್ಮದಿ ಎಲ್ರಿಗೂ ಕೂಡ ತಂದ್ಕೊಳ್ಳಿ. ಹಾಗೆ ಎಲ್ಲರ ಜೀವನದಲ್ಲೂ ಚಿನ್ನ ಬೆಳ್ಳಿ ಎಲ್ಲ ಸಮೃದ್ಧಿಯಾಗಿ ಸೇರಲಿ ಅಂತ ಹಾರೈಸ್ತೀನಿ. ಇನ್ನು ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇಡೀ ದಿನ ಏನೇನಾಗುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇನ್ನು ಇವತ್ತು ಶುಕ್ರವಾರ ಆಗಿರೋದ್ರಿಂದ ಬೆಳಗ್ಗೆ ಎದ್ದ ತಕ್ಷಣ ರಂಗೋಲಿನ ಹಾಕ್ತೆ ಫಸ್ಟಿಗೆ. ನಾರ್ಮಲಾಗಿ ಮುಂಚೆಯಿಂದಲೂ ವಿಡಿಯೋ ನೋಡೋರ್ಗೆ ಗೊತ್ತಿರುತ್ತೆ, ನಾನು ಶುಕ್ರವಾರ ಅಂದ ತಕ್ಷಣ ಕಮಲ ಹೂವಿನ ಡಿಸೈನ್ ರಂಗೋಲಿನೇ ಹಾಕೋದು. ಹೊಸ್ಲು ಮೇಲೂ ಅದನ್ನೇ, ಬಾರ್ಡರು ಅದೇನೆ, ರಂಗೋಲಿ ಏನು ಅದೇನೇ ಹಾಕಿರೋ ಅಂಥದ್ದು. ಬೆಳಗ್ಗೆ ಎದ್ದ ತಕ್ಷಣ ರಂಗೋಲಿ ಹಾಕಿ ಮುಗಿಸಿನೇ ಬೇರೆ ಕೆಲಸಗಳನ್ನ ಮಾಡೋದು. ಇನ್ನು ಈ ರೀತಿ ಇವತ್ತು ಹಾಕಿದ್ದೆ, ಹೇಗೆ ಕಾಣಿಸ್ತಿದೆ ರಂಗೋಲಿ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಸಂತು ಬಂದ ತಕ್ಷಣ ನಾನು ಪೂಜೆ ಮಾಡಿ ಮುಗಿಸ್ತೀನಿ.
ಶ್ರೀ ಲಲಿತಾ ಪರಮೇಶ್ವರಿ ದೇವತಾ ಶ್ರೀಮದ್ವಾಗ್ಭವಭೂತೆ ಶ್ರೀ ಲಲಿತಾ ಮಹಾತ್ರಿಪುರ ಸುಂದರಿ ಪ್ರಸಾದ.
ಮುಗಿಸಿದ್ದಾಯ್ತು, ಇವಾಗ ಅಡುಗೆ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಸಂತು ಹೋದವರು ವಾಕ್ ಮುಗಿಸ್ಕೊಂಡು ಒಂಬತ್ತುವರೆಗೆ ತಂದು ಕೊಟ್ಟಿರೋದು ಹೂವನ. ತಂದು ಇವಾಗ ಪೂಜೆ ಮಾಡೋದ್ರೊಳಗೆ ಇಷ್ಟೊತ್ತಾಯ್ತು. ಬೇಗ ಮಾಡೋಣ ಅನ್ಕೊಂಡೆ, ಆಗಲಿಲ್ಲ. ಅವ್ರು ಬರ್ದಿರೋ ಟೈಮಲ್ಲಿ ಇದಿಷ್ಟನ್ನ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಅಡುಗೆ ಮಾಡಬೇಕು ಅಂದರೆ ಪಾಲಕ್ ಪನ್ನೀರ್ ಗ್ರೇವಿ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಈರುಳ್ಳಿ, ಟೊಮೆಟೊ ಹಾಗೆ ಪನ್ನೀರ್ ಎಲ್ಲದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಮಾಡ್ತೀನಿ, ಅದನ್ನು ಕೂಡ ನಾನು ಶೇರ್ ಮಾಡ್ಕೊತೀನಿ. ಅಂದರೆ ನಾನು ಹೇಗೆ ಮಾಡ್ಕೊತೀನಿ ಅಂತ ತುಂಬ ಜನ ತುಂಬ ಥರ ಮಾಡ್ತಾರೆ, ಬಟ್ ಆದರೆ ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ. ನಾನು ಸ್ವಲ್ಪ ಬೇರೆ ಥರ ಮಾಡ್ಕೊತೀನಿ, ಅದಕ್ಕೋಸ್ಕರ ಅದನ್ನು ಶೇರ್ ಮಾಡ್ತಾ ಇದ್ದೀನಿ. ಇನ್ನು ಇವಾಗ ಬೇಗ ಬೇಗ ಮಾಡಬೇಕು ಅಂದ್ಕೊಂಡೆ, ಅಂದರೆ ನೀರು ನಿಂತೋಗ್ಬಿಡುತ್ತೆ ಇಲ್ಲಿ ಹನ್ನೆರಡು ಗಂಟೆಗೆ ಅಂತ ಮುಂಚೆ ವೀಡಿಯೋಸಿಂದಲೂ ಹೇಳ್ಕೊಂಡು ಬರ್ತಾ ಇದ್ದೀನಿ. ಅಷ್ಟರೊಳಗೆಲ್ಲ ಕಿಚನ್ ಕ್ಲೀನ್ ಮಾಡಬೇಕು ಅಂದರೆ ಇವತ್ತು ನಾವು ಊರಿಗೆ ಹೋಗೋ ಪ್ಲ್ಯಾನ್ ಇತ್ತು.
ತಿಂದು ಎಲ್ಲದನ್ನು ತೊಳೆದಿಡ್ದೇನೆ ಹೋದರೆ ಅತಿಥಿಗಳ ಆಗಮನ ಆಗ್ಬಿಟ್ಟಿರುತ್ತೆ. ನಾವು ವಾಸ ಮಾಡೋದಕ್ಕಿಂತ ಹೆಚ್ಚಾಗಿ ಅವರೇ ಬಂದು ವಾಸ ಮಾಡ್ತಿರ್ತಾರೆ. ಅದಕ್ಕೋಸ್ಕರ ಎಲ್ಲದನ್ನು ಕ್ಲೀನ್ ಮಾಡಿ ಇಟ್ಟು ಹೋಗ್ಬೇಕಲ್ವ, ಅದಕ್ಕೋಸ್ಕರ ಎಲ್ಲದನ್ನು ಈಗ ರೆಡಿ ಮಾಡ್ಕೊಂಡಿದ್ದೀನಿ. ಬೇಗ ಬೇಗ ಮಾಡಿ ತಿಂದು ಮುಗಿಸ್ಬಿಟ್ಟು ಕ್ಲೀನ್ ಮಾಡ್ಕೊತೀನಿ. ಇನ್ನು ಮಧ್ಯಾಹ್ನ ಏನು ಮಾಡೋದು ಬೇಡ ಅಂದ್ಕೊಂಡಿದ್ದೀನಿ. ಸಂತುನೇ ಹೊರಗಡೆ ಕೊಡಿಸ್ಲಿ ಅಂತ ಕೇಳ್ಕೊತೀನಿ. ನೋಡೋಣ, ಇವಾಗ ಇದನ್ನ ಮಾಡಿ ಮುಗಿಸ್ಬಿಟ್ಟು ಆಮೇಲೆ ಅದನ್ನ ಯೋಚನೆ ಮಾಡ್ತೀನಿ, ಲೇಟ್ ಆಗುತ್ತೆ. ಬಾಣಲಿನ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೊತೀನಿ. ಇವಾಗ ತುಂಬ ಜಾಸ್ತಿ ಎಣ್ಣೆ ಹಾಕ್ತಾ ಇಲ್ಲ, ಸ್ವಲ್ಪನೇ ಸ್ವಲ್ಪ ಹಾಕ್ತೀನಿ. ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊತಾ ಇದ್ದೀನಿ. ಅದು ಸ್ವಲ್ಪ ಬಿಸಿ ಆಗ್ತಿದ್ದಾಗೆ ಕಟ್ ಮಾಡಿಟ್ಟಿರೋ ಈರುಳ್ಳಿ ಲೈಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಎರಡು ಮೆಣಸಿನ್ಕಾಯಿನ, ಹಸಿ ಮೆಣಸಿನ್ಕಾಯಿನ ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಈರುಳ್ಳಿ ಕಲರ್ ಚೇಂಜ್ ಆಗಬೇಕು ಅಷ್ಟೇ. ಎರಡು ಮೀಡಿಯಮ್ ಸೈಜ್ದು ಟೊಮೆಟೊನು ಕೂಡ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಎಲ್ಲ ದೊಡ್ಡ ದೊಡ್ಡದಾಗೆ ಕಟ್ ಮಾಡಿದ್ದೀನಿ, ತುಂಬ ಚಿಕ್ಕದಾಗೆ ಏನು ಕಟ್ ಮಾಡೋ ಅವಶ್ಯಕತೆ ಇಲ್ಲ. ಇದೆಲ್ಲ ಸ್ವಲ್ಪ ಸಾಫ್ಟ್ ಆಗಬೇಕು ಟೊಮೆಟೊ ಎಲ್ಲ, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಟೊಮೆಟೊ ಮೆತ್ತಗಾಗಿದೆ ಇಲ್ಲಿ. ಇವಾಗ ನಾನು ಇದಕ್ಕೆ ಪಾಲಕ್ ಸೊಪ್ಪನ್ನ ಹಾಕ್ಕೊತೀನಿ. ಕೆಲವೊಬ್ಬರು ಬೇಯಿಸಿ ಹಾಕೊತಾರೆ ಪಾಲಕ್ ಸೊಪ್ಪನ್ನ, ನಾನು ಬೇಯಿಸೋದಕ್ಕೆ ಹೋಗೋದಿಲ್ಲ. ತೊಳೆದಿಟ್ಟಿರೋದು ಅದರಲ್ಲೇ ಸ್ವಲ್ಪ ನೀರಿರುತ್ತೆ, ಅದರಲ್ಲೇ ಕುಕ್ ಆಗುತ್ತೆ. ಅದಕ್ಕೋಸ್ಕರ ನಾನು ಹಾಗೆ ಫ್ರೈ ಮಾಡಿಬಿಟ್ಟು ಹಾಕ್ಕೊತೀನಿ. ಚೆನ್ನಾಗಿರುತ್ತೆ ಫ್ರೈ ಮಾಡಿ ಹಾಕ್ಕೊಂಡ್ರು ಕೂಡ. ಜಾಸ್ತಿನೂ ಅದರಲ್ಲಿರೋ ನೀರು ಪೂರ್ತಿ ಹೋಗೋ ಥರ ಏನು ಫ್ರೈ ಮಾಡಲ್ಲ, ಹಾಗೆ ಸ್ವಲ್ಪ ಮಾತ್ರ. ಇದೆಲ್ಲ ಬಾಡ್ಕೊಳ್ಳೋ ಥರ ಅಷ್ಟೇ ಸೊಪ್ಪು. ಇನ್ನು ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಕೂಡ ಹಾಕೊಂಡು ಫ್ರೈ ಮಾಡ್ಕೊಳ್ಬೇಕು. ಅದು ವೀಡಿಯೋ ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಇವಾಗ ಇದು ಸಾಕು, ಆಫ್ ಮಾಡ್ತೀನಿ. ಇದು ಸ್ವಲ್ಪ ಹೊತ್ತು ಆರಲಿ, ಸೊಪ್ಪೆಲ್ಲ ಬೆಂದಿದೆ, ಇವಾಗ ಏನು ತೊಂದರೆ ಇಲ್ಲ, ರುಬ್ಕೊಳ್ಬೋದು. ನಾನು ಇವಾಗ ಏನು ಫ್ರೈ ಮಾಡಿಕೊಂಡೆ ಅದೇ ಪಾತ್ರೆನ ವಾಶ್ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ಇನ್ನು ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ. ಎಣ್ಣೆ ಕಾದಿದೆ, ಇದಕ್ಕೆ ಎರಡು ಲವಂಗ, ಒಂದು ಚಕ್ಕೆ, ಒಂದು ಏಲಕ್ಕಿನ ಹಾಕ್ಕೊತಾ ಇದ್ದೀನಿ. ಅರ್ಧ ಸ್ಪೂನಷ್ಟು ಜೀರಿಗೆನೂ ಹಾಕ್ಕೊತೀನಿ. ಇದೇ ಟೈಮಲ್ಲಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ ಒಂದು ಈರುಳ್ಳಿನ, ಅದನ್ನು ಕೂಡ ಇವಾಗ ಹಾಕ್ಕೊತಾ ಇದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು, ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ. ಈ ಟೈಮಲ್ಲಿ ಈರುಳ್ಳಿಗೆ ಸ್ವಲ್ಪ ಸಾಲ್ಟ್ ಹಾಕ್ಕೊತೀನಿ, ಸ್ವಲ್ಪ ಬೇಗ ಫ್ರೈ ಆಗುತ್ತೆ ಅದಕ್ಕೋಸ್ಕರ. ಇವಾಗ ಈರುಳ್ಳಿ ಫ್ರೈ ಆಗಿರೋದು ಸಾಕು. ಇದಕ್ಕೆ ನಾನು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಪುಡಿ ಹಾಕ್ತಾಯಿದ್ದೀನಿ. ಸ್ವಲ್ಪನೇ ಹಾಕ್ಕೊತಾ ಇದ್ದೀನಿ, ನಾನು ಸ್ವಲ್ಪ ಮಾಡ್ತಾ ಇರೋದ್ರಿಂದ. ಹಸಿಮೆಣ್ಸಿನ್ಕಾಯಿನೂ ಹಾಕಿರೋದ್ರಿಂದ ಖಾರನ ನೋಡಿ ಹಾಕ್ಕೊಳ್ಬೇಕು. ಇನ್ನು ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊಂಡು ಇವಾಗ ಇದನ್ನು ಸ್ವಲ್ಪ ಹುರ್ಕೊತೀನಿ. ಇದೇ ಟೈಮಲ್ಲಿ ಇದಕ್ಕೆ ಸ್ವಲ್ಪ ಅರಿಶಿನದ ಪುಡಿನೂ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ತೀರಾ ಜಾಸ್ತಿ ಹೊತ್ತು ಫ್ರೈ ಮಾಡೋಕ್ಕೆ ಹೋಗಬಾರ್ದು, ಯಾಕೆಂದರೆ ಇದು ಸೀದೋಗ್ಬಿಡುತ್ತೆ ಇದರಲ್ಲಿ ಹಾಕಿರೋ ಮಸಾಲೆ ಎಲ್ಲ. ಅದಕ್ಕೋಸ್ಕರ ಸ್ವಲ್ಪ ಫ್ರೈ ಆಗ್ತಿದ್ದಾಗೇ ರುಬ್ಬಿಟ್ಕೊಂಡಿದ್ದೆ ನಾನು ಏನೇನು ಮಾಡಿದ್ದೆ ಅಂದರೆ ಫ್ರೈ ಮಾಡಿದ್ದೆ ಅದನ್ನೆಲ್ಲದನ್ನು ರುಬ್ಬಿದ್ದೆ. ಇನ್ನೇನು ಎಕ್ಸ್ಟ್ರಾ ಆ್ಯಡ್ ಮಾಡಿಲ್ಲ ಇದರಲ್ಲಿ, ಜಸ್ಟು ನಾನು ಹುರಿದಿದ್ದಷ್ಟನ್ನು ಮಾತ್ರನೇ ರುಬ್ಕೊಂಡಿದ್ದು. ಇವಾಗ ಅದನ್ನು ಹಾಕ್ಕೊಂಡು ಹುರ್ಕೊತೀನಿ.
ಇವಾಗ ಇದನ್ನು ಫ್ರೈ ಮಾಡಿ ಸಾಕು. ಇವಾಗ ಜಾರ್ ತೊಳೆದ್ಬಿಟ್ಟು ನೀರು ಹಾಕ್ಕೊತಾ ಇದ್ದೀನಿ ನಾನು. ತೀರಾ ಜಾಸ್ತಿ ಹಾಕ್ತಾಯಿಲ್ಲ, ಅಂದರೆ ತುಂಬ ತೆಳುವಾದ್ರೂ ಚೆನ್ನಾಗಿರಲ್ಲ ಇದು, ಗೊಜ್ಜು ಥರ ಇರಬೇಕು. ಅದಕ್ಕೋಸ್ಕರ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಕುದಿಸ್ಕೊತೀನಿ. ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ಇವಾಗ ಇದು ಕುದೀತಾ ಇದೆ, ಸಾಕು. ಇವಾಗ ಈ ಟೈಮಲ್ಲಿ ಪನ್ನೀರ್ನ ಹಾಕ್ಕೊತಾ ಇದ್ದೀನಿ. ಕೆಲವೊಬ್ಬರು ಇದನ್ನು ಎಣ್ಣೆಲಿ ಇಲ್ಲ ತುಪ್ಪದಲ್ಲಿ ಫ್ರೈ ಮಾಡಿಬಿಟ್ಟು ಹಾಕ್ತಾರೆ, ಆವಾಗ ಸ್ವಲ್ಪ ಪನ್ನೀರು ಗಟ್ಟಿಯಾಗುತ್ತೆ. ಅದಕ್ಕೋಸ್ಕರ ನಾನು ಏನು ಫ್ರೈ ಮಾಡಲ್ಲ, ಹಾಗೆ ಹಾಕ್ತೀನಿ. ಪನ್ನೀರು ಬೇಗ ಬೇಯುತ್ತೆ, ತುಂಬ ಜಾಸ್ತಿ ಹೊತ್ತು ಅದನ್ನು ಕೂಡ ಬೇಯಿಸೋ ಅವಶ್ಯಕತೆ ಇರಲ್ಲ. ಈ ಟೈಮಲ್ಲಿ ಮತ್ತೆ ನಾನು ಆ್ಯಡ್ ಮಾಡೋದೇನಿದೆ ಅದನ್ನು ಇವಾಗ ಹಾಕ್ತೀನಿ. ಕಾಲು ಸ್ಪೂನಷ್ಟು ಗರಂ ಮಸಾಲ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಲಾಸ್ಟ್ ಫೈನಲಲ್ಲೇ ಹಾಕಬೇಕು ಗರಂ ಮಸಾಲ. ಲಾಸ್ಟಲ್ಲಿ ಹಾಕಿದ್ರೆ ಅದ್ರ ಫ್ಲೇವರ್ ಇರುತ್ತೆ, ಮುಂಚೆನೇ ಹಾಕಿದ್ರೆ ಗರಂ ಮಸಾಲ ಫ್ಲೇವರ್ ಹೋಗ್ಬಿಟ್ಟಿರುತ್ತೆ. ಅದಕ್ಕೋಸ್ಕರ ಲಾಸ್ಟ್ಗೆ ಹಾಕ್ಕೊತಾ ಇದ್ದೀನಿ. ಕಸೂರಿ ಮೇಥಿ ಸ್ವಲ್ಪ ಸಾಕು.
ಇದಿಷ್ಟ ಹಾಕಿದ್ರೆ ಮುಗೀತು ಪನ್ನೀರ್ ಪಾಲಕ್ ಗ್ರೇವಿ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ, ಬೇಗ ಈಸಿಯಾಗೂ ಕೂಡ ಆಗುತ್ತೆ. ನೀವೆಲ್ಲ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಚಪಾತಿ ಲಟ್ಸ್ಕೊತಾ ಇದ್ದೀನಿ, ಗ್ರೇವಿ ರೆಡಿ ಆಯಿತು. ನಾನು ಯಾವಾಗಲೇ ಚಪಾತಿ ಲಟ್ಸ್ಬೇಕಾದ್ರೂ ಇದೇ ರೀತಿ ಲಟ್ಸೋದು. ರೋಲ್ ಮಾಡಿ ಎರಡು ಪಾರ್ಟಾಗಿ ಮಾಡಿಕೊಂಡು ಅದಕ್ಕೆ ಎಣ್ಣೆ ಹಚ್ಚಿ ಒಣ ಹಿಟ್ಟನ್ನು ಸ್ವಲ್ಪ ಹಚ್ಕೊಂಡು ಫೋಲ್ಡ್ ಮಾಡಿಕೊಂಡು ಲಟ್ಸ್ಕೊತೀನಿ. ಈ ರೀತಿ ಲಟ್ಸೋದ್ರಿಂದ ಚಪಾತಿ ಸಾಫ್ಟಾಗೂ ಬರುತ್ತೆ, ಹಾಗೆ ಲೇಯರಾಗೂ ಬರುತ್ತೆ. ಎರಡು ಲೇಯರ್ನ ಓಪನ್ ಮಾಡೋ ರೀತಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನು ಮುಂಚೆ ವಿಡಿಯೋಸ್ಗಳಲ್ಲೂ ಹೇಳಿದ್ದೀನಿ, ಹೊಸದಾಗಿ ನೋಡೋರಿಗೆ ಅಂತ ಹೇಳಿ ಮತ್ತೊಮ್ಮೆ ಇದನ್ನು ಹೇಳ್ತಾ ಇದ್ದೀನಿ. ಈ ರೀತಿ ಚಪಾತಿ ಟ್ರೈ ಮಾಡಿ ಹೇಗೆ ಇರುತ್ತೆ ಅನ್ನೋದನ್ನು ನೀವೇ ನೋಡಿ.
ನೀಟಾಗಿ ಇದು ಮಾಡ್ಕೊಳಕ್ಕಾಗಲ್ವಾ?
ರೆಡಿಯಾಗಿದ್ದಾಯಿತು. ಚಪಾತಿ ಎಲ್ಲ ಬೇಯಿಸಿ ಮುಗಿಸೋದ್ರೊಳಗೆ ಈ ಓವನಲ್ಲಿ ಇಟ್ಟಿರೋ ಟೊಮೆಟೊ ಆದಂಗೆ ಆಗೋಗೈತೆ ನನಗಂತೂ ಪರಿಸ್ಥಿತಿ. ಈ ಓವನಲ್ಲಿ ಇಟ್ಟರೆ ಟೊಮೆಟೊ ಬತ್ತೋಗುತ್ತಲ್ಲ ಹಂಗೆ ಫೀಲ್ ಆಯ್ತೈತೆ. ಸ್ನಾನ ಮಾಡಿದ್ದು ಯಾವಾಗ ಮಾಡಿದೆ ಅಂತ ನಾನೇ ಯೋಚನೆ ಮಾಡೋ ರೇಂಜಿಗೆ ಫೀಲ್ ಆಯ್ತೈತೆ. ಫ್ಯಾನ್ ಆನ್ ಮಾಡ್ಲಾ ಇಲ್ಲ ಬಿಸಿ ಬೇಕಾ ನಿಮಗೆಲ್ಲ?
ಅಂತಿಲ್ಲ.
ಫ್ಯಾನ್ ಬೇಕಾ?
ತಿನ್ನು ಬೇಕು.
ಇದು ಹೆಂಗೈತೆ ಟೇಸ್ಟು?
ನೋಡ್ತಾ ಇದ್ದೀನಿ.
ತಿಂದ್ರಲ್ರಿ? ಏನು ತಿಂದ್ರಿ ಫಸ್ಟು?
ಬರೀ ಚಪಾತಿನೇ ಜಾಸ್ತಿ ಬಂತು.
ಚಪಾತಿನೇ ಜಾಸ್ತಿ ಬಂದ್ಬಿಡ್ತಾ. ಇರು ಪಾಪ, ಇರು ಪಾಪ, ನಿನ್ನ ಕೂದಲು ಕೈಲಿ ಇದು ಎಲ್ಲದನ್ನು ಅದರೊಳಗೆ ಹೆಜ್ಬಿಡು. ಇಬ್ರು ಹಾಕ್ತೀನಿ.
ಸೂಪರ್.
ಸೂಪರ್, ಚೆನ್ನಾಯ್ತಾ?
ಚೆನ್ನಾಗಾಯ್ತಾ?
ಇಲ್ಲ ರಿಬ್ಬನ ಇದು ಯಾವುದು?
ಹ್ಞೂ,
ಅಯ್ಯೋ, ಆ ನಾನೇನು ಮಾಡಲಿ, ಅದು ಸ್ವಲ್ಪ ಅದು ಕುಯ್ ಕುಯ್ ಅಂತಿತ್ತು ಅಂತ ಆಯಿಲ್ ಹಾಕ್ತೆ, ನೋಡಿದ್ರೆ ಮುಟ್ಟಂಗಿಲ್ಲ, ಓಡ್ ಬಂದು ಕಚ್ಕೊಳ್ತೈತದು.
ನೀನೇಕಾ?
ಯಾರನ್ನೋ ಅಟ್ಟಿಸ್ಕೊ ಬಂದ ರೇಂಜಿಗೆ.
ಒಂದೇ ಒಂದು ಪಾಯಿಂಟ್.
ಹ್ಞೂ.
ತಟ್ಟೆಲಿರೋದು ಆರೋಗುತ್ತೆ ಅಂತ. ಇನ್ನು ಇಲ್ಲಿ ಚಪಾತಿನೂ ಕೂಡ ಫುಲ್ ಸಾಫ್ಟ್ ಆಗಿರುತ್ತೆ. ಮುದ್ರಿದ್ರೆ ಕೈಲಿ ಇಟ್ಕೋಬೋದು, ಚಪಾತಿ ಆಯ್ತಾ ಇಲ್ವಾ ಅಂತಾನೆ ಗೊತ್ತಾಗದೇ ಇರೋ ರೇಂಜ್ಗೆ ಇಟ್ಕೋಬೋದು. ಆ ರೀತಿ ಲಟ್ಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಚಪಾತಿ.
ಕಾಣ್ತಾ ಇದ್ದ ಕೈ ಕಡೆ ಅಂತ.
ಒಂದು ಪೂರ್ತಿ ಚಪಾತಿ ಇಟ್ಕೊಂಡಿದ್ಯಾ ಕನುಷಿ?
ತನುಷಿ ತೋರಿಸ್ತಾಳೆ.
ಚಪಾ ಕನುಷಿ ಕೈಲಿ ಕಾಣಿಸ್ತಿಲ್ಲ ಅಂದ್ರೆ ಅದು ಆಶ್ಚರ್ಯ.
ಹ್ಞೂ ಬಾ.
ಏ ನಿನ್ ನಿನ್ನ ಊಟ ಕಡೆ, ನಿನ್ನ ಊಟ ಫ್ರಿಜ್ ಐತೆ.
ಏನು?
ಹ್ಞೂ ಅದೇನೋ ಸ್ಮೂತಿ ಬೌಲ್ ಮಾಡ್ಕೊಟ್ಟಿದ್ಲು, ಮ್ಯಾಂಗೋ ಬನಾನಾ ಎಲ್ಲ ಹಾಕ್ಬಿಟ್ಟು ಸಾನು.
ಯಾರು?
ಅವನೇ ಮಾಡಿದ್ಯಾ?
ಹ್ಮ್.
ಏನಂತ ಗೊತ್ತಂದ್ರೆ ಇಸ್ಕಾನಲ್ಲೇನೋ ಹೋಗಿದ್ವಲ್ಲ ಆ ಟೈಮಲ್ಲಿ ಸಾನು ಬಾ ಸಾನು ಏನೋ ವೀಡಿಯೋ ಮಾಡ್ತಾ ಇದ್ಲು. ಬಾ ಸಾನು ಅಂತ ಕರೆದ್ರೆ ಮಾ ವೀಡಿಯೋ ಮಾಡೋರು ನಂಗೆಲ್ಲ ಕರಿಬಾರ್ದು, ಕ್ಯಾಮ್ರಾ ಮ್ಯಾನ್ ಅಂತ ಕರಿಬೇಕಂತೆ.
ಹ್ಮ್.
ಓ.
ಏ ಬೇಡ ಬೇಡ ಬೇಡ.
ಇವಳಿಗೆ ಹೆಸರು ಮುಸ್ತಫಾ. ಅಯ್ಯೋ ಆಯ್ತು.
ನಮ್ಮ ಅಪ್ಪನ ಫೇವ್ರೇಟ್ ಸಾಂಗ್.
ಥು.
Mango and banana smoothie bowl.
ಏನದು? ಏನದು?
ಸ್ಮೂತಿ.
ಬಾಳೆಹಣ್ಣು ಮತ್ತು ಮಾವಿನಹಣ್ಣು ಎರಡೂ ರಾತ್ರಿ ಪೂರ್ತಿ ಅದೇ ಫ್ರೀಸರಲ್ಲಿ ಇಟ್ಟು ಐಸ್ ಥರ ಮಾಡ್ಕೊಂಡು ಅದನ್ನು ರುಬ್ಬಿರೋದು, ಐಸ್ ಕ್ರೀಮ್ ಥರ ಆಗೈತೆ. ತೆಗಿ ನೋಡೋಣ.
ಬರೀ ಬ ಈಗ ಕಿತ್ಕೋಬೇಕಿರೋದು ಇಲ್ಲಿ.
ಹ್ಞೂ ಹ್ಞೂ ಹಿಂಗೆ ಕಿಲೋಮೀಟ್ರ್ ಗಟ್ಟಲೆ ದೂರ ಹೋಯ್ತೈತೆ ಕೈ.
ಅದು ಖಾಲಿ.
ಚಪಾತಿ ಗಿಡ ಥರ ಐತಲ್ಲ.
ಏ ಏ, ಕೂದು ಕೂದು.
ಏ ಮೌಲ್ ಎತ್ತಿಡೋದು
ಇವತ್ತು ಖಾಲಿ ಮಾಡಲಿಲ್ಲ ಅಂದ್ರೆ ಕನ್ಸಿದ್ದೆ ನಾನು ಹೊಡ್ಕೊಡ್ತೀನಿ.
ಬೇಗ ರೆಡಿಯಾಗಿ ಒಂದೂವರೆ ಅಷ್ಟಲ್ಲಿ.
ಅಪ್ಪ, ನೀನು ಎಷ್ಟು ದೊಡ್ಡವನಪ್ಪ, ಒಂದ್ ಮೂರು ಚಪಾತಿ ಮುಗ್ಸಕ್ಕಾಗಿಲ್ವಾ?
ನೋಡು ನಿಮ್ಮಪ್ಪ ಹೆಂಗೆ ರೆಡಿ ಆಗಿದ್ದಾಯ್ತು. ಇವಾಗ ಹೊರಡಬೇಕು. ಟೈಮು ನಾ ಎರಡೂವರೆ ಆಗಿದೆ ಇವಾಗ. ನೋಡಿ ಅಲ್ಲಿ ಸಾನು ಕತ್ಲೆ ಗುಮ್ಮನ್ ಥರ ಕಾಣಿಸ್ತಾವಳೆ. ಸೊ ಹಾಗೆ ಕಾಣಿಸ್ತಾ ಇರೋದು ಕಣೆ, ಕತ್ಲೆ ಗುಮ್ಮನ್ ಥರನೇ ಕಾಣಿಸ್ತಾ ಇರೋದು. ಅಲ್ಲಿ ಮಾತ್ರ ಕಾಣಿಸ್ತೈತೆ ಸ್ಮೈಲ್ ಮಾಡಿದಾಗ, ಯಾಕೋ ಗೊತ್ತಿಲ್ಲ. ಅವಳಿಗೆ ನಿದ್ರೆ ಬರ್ತೈತಂತೆ, ಅದಕ್ಕೋಸ್ಕರ ರೆಡಿ ಆಗ್ಬಿಟ್ಟು ಕೂತಾಳೆ. ಅಂದರೆ ತುಂಬ ಹೊತ್ತಾಯ್ತು ರೆಡಿಯಾಗಿ, ಕಾದು ಕಾದು ಸುಸ್ತಾಗ್ಬಿಟ್ಟವಳೆ. ಸಂತು ಏನೋ ಬಂದರು, ಆದರೆ ನಮ್ಮ ಮಾವನ ಮಗಳು ಕೂಡ ಬರ್ತಾಯಿದ್ಲು ಊರಿಗೆ ಹೋಗೋದಕ್ಕೆ ಅಂತ ಹೇಳಿ, ಅದಕ್ಕೋಸ್ಕರ ಅವಳಿಗೆ ಕಾಯ್ಕೊಂಡಿದ್ದು. ಅವಳಿಗೆ ನಿದ್ರೆನೇ ಬರ್ತೈತೆ. ಇವಳೊಬ್ಳಿಗೆ ನಿದ್ರೆನೂ ಬರಲ್ಲ, ಏನೂ ಬರಲ್ಲ, ಫೋನ್ ಇಟ್ಕೊಂಡು ಕೂತಾವಳೆ ಅಲ್ವೇನೆ ಕಣ. ಅವಳು ಹಾಕೊಳ್ಳೋ ಬಟ್ಟೆ ನೋಡಿದ್ರೆ ನಾವು ಎಷ್ಟೆಲ್ಲ ಬಟ್ಟೆ ಕೊಟ್ಟಿದ್ದೀವಿ ಗೊತ್ತಾ ಅಷ್ಟೊತ್ತಿಂದ. ನಮ್ಮ ಮಮ್ಮಿ ಅದು ಬೇಡ ನನಗೆ ಇದು ಬೇಡ ಅಂತ ಹೇಳ್ಬಿಟ್ಟು ಯಾವುದೋ ಒಂದು ಲೂಸ್ ಲೂಸ್ ಆಗಿರಬೇಕು ಅಂಥ ಬಟ್ಟೆನ ಹಾಕೊಂಡವಳೆ. ಅವಳಿಗೆ ಆ ರೀತಿ ಬಟ್ಟೆಗಳೇ ಇಷ್ಟ ಆಗೋಂಥದ್ದು, ಅದಕ್ಕೋಸ್ಕರ ಅವಳು ಅದನ್ನು ಹಾಕೊಂಡು ಕೂತವಳೆ.
ನಂಗೆ ಲೂಸ್ ಲೂಸ್ ಇಷ್ಟ.
ಸಂತನೂ ಕೂಡ ಬಟ್ಟೆ ಹಾಕೊತಾ ಇದ್ದಾರೆ, ರೆಡಿಯಾಗಿದ್ದಾರೆ ಅವರು ಕೂಡ. ಇನ್ನು ಬಟ್ಟೆ ಹಾಕೊಂಡು ಹೊರಡೋದಷ್ಟೇ. ಇನ್ನು ಅವಳು ಕೂಡ ನಿಯರಲ್ಲಿದ್ದೀನಿ ಅಂತ ಫೋನ್ ಮಾಡಿದ್ಲು. ಇನ್ನು ಬನ್ನಿ ಈಗ ಊರಿಗೆ ಹೋಗ್ತಾ ಇದ್ದೀನಿ. ಎಲ್ಲೆಲ್ಲಿಗೂ ಹೋಗ್ತೀನಿ ಅನ್ನೋದು ನನಗೆ ಪ್ಲ್ಯಾನ್ ಇಲ್ಲ, ಏನು ಅನ್ನೋದು ಗೊತ್ತಿಲ್ಲ, ಏನಾಗುತ್ತೆ ಅನ್ನೋದನ್ನು ಶೇರ್ ಮಾಡ್ಕೊತೀನಿ ಬನ್ನಿ. ಇನ್ನು ನಾವು ಕಾಯ್ತಾ ಇದ್ದವರು ಪಾಪ ಲಗೇಜ್ ಹೊತ್ಕೊಂಡು ಕಷ್ಟ ಬಿದ್ದು ಬರ್ತಾವ್ರೆ. ಅಯ್ಯೋ ಅಯ್ಯೋ ಅಯ್ಯೋ
ಬೀಳ್ತಾ ಮಮ್ಮು.
ಇದು ಇವಳಿಗೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ದಿದ್ದು, ಅವ್ರ ಅಮ್ಮನಿಗೋಸ್ಕರ ಅಲ್ಲ ಅಲ್ಲ ಚಿನ್ನಮ್ಮ?
ಇಲ್ಲೇ ಅಮ್ಮ ಎಲ್ಲೋದ್ಲು? ಇಲ್ಲೇ ಅವಳಲ್ಲ, ನಿನ್ ಬಿಟ್ಟು ಹೊಂಟೋದ್ಲು ಅಂತ. ಬೇಡ, ಅವಳು ಹೋಗ್ಲಿ ಬಾ, ನಾವು ಕಾರಲ್ಲಿ ಹೋಗೋಣ.
ಬಾಯ್. ಅಕ್ಕ.
ಎಲ್ಲೇ ಅವಳು ಕಾಣಿಸ್ತಾನೆ ಇಲ್ಲ ಸಂಧಿ ಒಳಗೆ.
ಹಾ, ಇಲ್ಲಿ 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 ಅತ್ತೆ ಅತ್ತೆ ಅತ್ತೆಗೆ ಹಾಯ್ ಮಾಡು.
ಅವರ
ಬರ ಓಡ್ ಬಂದ್ಬಿಡ್ತಾಳೆ
ಹಾಯ್.
ಓಹ್, ದಪ್ಪ ಆಗ್ಬಿಟ್ಟವಳೆ.
ಕಣ್ರಿ. ಯಾಕಂಡ್ ಬೀಳಿಸ್ಬಿಟ್ಟಿರಿ ಸುಮ್ಮನೆ ಇರಿ ದಪ್ಪ ಆದ್ರ. ಅಯ್ಯೋ ಚಿನ್ನಮ್ಮ, ನಿನ್ ದಪ್ಪಾಗೆ ಅವ್ರ ಮಮ್ಮಿ ಅಪ್ಪನ್ ತಾವ್ ದಪ್ಪ ಆಗೋಳೆ.
ಖುಷಿ ಹೆಂಗಿರ್ತಾಳಲ್ಲ.
ಊರಲ್ಲಿ ಇದ್ದಾಗ ಮಮ್ಮಿ ಅಪ್ಪನ ಯೋಚನೆ ಮಾಡಿ ಮಾಡಿ ಸಣ್ಣ ಆಗ್ಬಿಡೋಳು. ಏ ಊರಲ್ಲಿ ಎವಿ ಸಣ್ಣನೇ ಆಗಿದ್ಲು.
ಹಾ, ಬಿಸ್ಲಲ್ಲಿ ತಿರುಗು ತಿರುಗು.
ಚಾರು ಬೇಬಿ ನೀನು ಹೊಡಿತೀಯಾ?
ಯಾವ್ದೋ ಡೋರ್ ಬಿದ್ದಿಲ್ಲ ನೋಡಿ ಯಾವ್ದು.
ಯಾವ ಡೋರ್ ಬಿದ್ದಿಲ್ವಂತೆ ಅಲ್ಲಿ.
ನೋ. ಅತ್ತ ಅತ್ತ ಅತ್ತ.
ಹಾ
ನೋ.
ಆಯ್ತು ಆಯ್ತು.
ಚಾರು ಬೇಬಿ
ಚಲೋ.
ಹಾಯ್.
ಊರಿಗೆ ಹೋಗ್ತಿದ್ಯಾ? ಎಲ್ಲಿಗೆ ಹೋಗ್ತಿದ್ಯಾ?
ಬುಮ್ ಬುಮ್.
ಎಲ್ಲಿಗೆ ಹೋಗ್? ಬೊಮ್ ಬೊಮ್. ಯಾರು ಕರ್ಕೊಂಡು ಹೋಯ್ತಿರೋದು ನಿನ್ನ ಬೊಮ್ ಬೊಮ್?
ಅತ್ತೆ
ಅತ್ತೆ ಯಾರು ತೋರ್ಸು. ಅತ್ತೆ ಯಾರು?
ಅಲ್ಲಿ
ಸ್ವಲ್ಪ ಗೇರ್ ಹಾಕ್ದಂಗೆ ಮಾಡಕ್
ಯಾರು ಅತ್ತೆ? ಯಾರು ಅತ್ತೆ?
ಯಾವ್ದೋ ಡಬ್ಬ.
ಅಲ್ಲಿ
ಏನು? ಮಿಯಾ ಮಿಯಾ ಮಿಯಾ.
ಎಲ್ಲಿ? ಮಿಯಾ ಮಿಯಾ. ಬಾಯಲ್ಲಿ ಕೂರ್ಸ್ಕೊತೀನಿ ಮುಂದೆ, ತಣ್ಣಗಾಯ್ತದ ಬಾಯಲ್ಲಿ.
ಹೋಗು ಅತ್ತೆ ಹತ್ರ ಕೂಚು ಕೂಚು ಹೋಗಪ್ಪ, ಹೋಗು ಹೋಗು ಬಂಗಾರಿ,
ಲೇ ಅವತ್ ಬರ್ಬೇಕಾರೆ ಅಷ್ಟು ನೀಟಾಗಿ ಕೂತಿದ್ದೆ ಚಾರು ಬೇಬಿ, ಇವತ್ತೇನಾಯ್ತು ನಿನಗೆ?
ಹೋಗು ಬಂಗಾರಿ.
ಆನ್ the way ಹೋಗ್ಬೇಕಾದ್ರೆ ಇದು ಕಾಣಿಸ್ತು. ಸುಮ್ಮನೆ ಮನೇಲಿ ಹೋಗಿ ಏನು ಮಾಡೋವಂಥದ್ದಿಲ್ಲ, ಅದಕ್ಕೋಸ್ಕರ ಇದನ್ನ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಅಂದರೆ ಇದು ಮೈಸೂರು ಹತ್ರ ಇರೋದು, ನಿಯರು ಮ್ಯೂಸಿಯಂ ಅನ್ ಅಂತೆ, ನಂಗೂ ಗೊತ್ತಿಲ್ಲ, ಕಾರ್ ಮ್ಯೂಸಿಯಂ ಅಂತೆ ಅದು ಇವಳೇ ಹೇಳಿದ್ದು. ಹೋಗ್ಬೇಕಾದ್ರೆ ಅಕ್ಕ ಅಕ್ಕ ಅಲ್ಲಿ ಟೈರ್ ಕಾಣಿಸ್ತಾ ಇತ್ತಲ್ಲ ಡಿಸೈನು, ಕಾರ್ ಮ್ಯೂಸಿಯಂ ಅಂತ ಹೇಳಿದ್ದೆ ಪ್ರಿಯಾ. ಅದಕ್ಕೋಸ್ಕರ ಹೆಂಗಿದ್ರು ಹೋಗ್ತಾ ಇದೀವಲ್ಲ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ ಇಲ್ಲಿಗೆ. ಇನ್ನು ಇಲ್ಲಿ ವೀರೇಂದ್ರ ಹೆಗ್ಗಡೆ ಅವರದ್ದು ಪಯಣ ಅಂತ ಹೇಳಿ ಇರೋದು, ಕಾರ್ ಟು ಕಾರ್ ಅಂತ ಇದೆ. ಇದ್ರದ್ದು ಇದು ಡೀಟೇಲ್ಸ್ ಏನೇನಿದೆ ಅದನ್ನು ಇಲ್ಲಿ ಹಾಕಿದ್ದಾರೆ. ಟಿಕೆಟ್ ಒಬ್ರಿಗೆ ಐವತ್ತು ರೂಪಾಯಿ ಅಂತೆ. ಬೆಳಗ್ಗೆ ಒಂಬತ್ತರಿಂದ ನೈಟ್ ಹನ್ನೆರಡು ವರ್ಷದ ಮಕ್ಳಿಗೆ ಮಾತ್ರ. I D card ಕಡ್ಡಾಯ ಅಂತ ಇದೆ, ಬಟ್ ಯಾರೂ I D card ತಂದಿಲ್ಲ. ನೋಡೋಣ ಏನಾಗುತ್ತೆ ಅಂತ, ಅದನ್ನು ಹೇಳ್ತೀನಿ. I D card ಇರಬೇಕಂತೆ. ನೆಕ್ಸ್ಟ್ ಯಾರಾದರೂ ಬರೋರಿದ್ದರೆ I D card ಜೊತೆಗೆ ಬನ್ನಿ. ಎಲ್ಲಿ? ಅಲ್ಲಿದ್ದಾರೆ. ಇದ್ರದ್ದು ಮಾಡಲು ಕೂಡ ಇಲ್ಲಿದೆ. ಹಾಗೇನೆ ಅದು ಯಾರು ಯೂಸ್ ಮಾಡ್ತಿದ್ರು ಅನ್ನೋದು ಇದೆ. ಅಂದರೆ ವೀರೇಂದ್ರ ಹೆಗ್ಗಡೆಯವರು ಕಾಲೇಜ್ಗೆ ತೊಗೊಂಡು ಹೋಗ್ತಾ ಇದ್ದಿದ್ದಂಥ ಕಾರ್ ಅಂತೆ ಇದು, ಪ್ರೀತಿಯ ಕಾರು. ಇಲ್ಲಿ ಬೋರ್ಡ್ ಹಾಕಿದ್ದಾರೆ.
ಹ್ಞೂ, ಅವ್ರ ಫೋಟೋ ಕಾರು ಎರಡು ತೋರಿಸು ಜೋರಾಗಿ ಹೇಳ್ತಾರೆ.
ಈ ಮ್ಯೂಸಿಯಮ್ದು ಬ್ಲೂ ಪ್ರಿಂಟ್ನ ಇಲ್ಲೇ ಎಂಟ್ರೆನ್ಸಲ್ಲೇ ಇಟ್ಟಿದ್ದಾರೆ. ಹೇಗೆ ಬರುತ್ತೆ ಅನ್ನೋದು ಫಸ್ಟಿಂದ ಲಾಸ್ಟ್ವರೆಗೂ. ಇದು ಮೈಸೂರು ರೋಡ್ ಇದು, ಇದರಿಂದ ಎಂಟ್ರೆನ್ಸ್ ಇಲ್ಲಿಂದ ಬಂದರೆ ಹೀಗಿದೆ. ನೋಡೋಣ ಒಳಗೆ ಹೋಗಿ ಹೇಗಿದೆ ಅನ್ನೋದನ್ನು. ಡಿಫ್ರೆಂಟ್ ಡಿಫ್ರೆಂಟು, ಆಗಿನ ಕಾಲದಿಂದ ಈಗಿನ ಕಾಲದವರೆಗೂ ಇರೋ ರೀತಿ ಇದೆ ಮಾತ್ರ.
ಓ
ಇದು ಫುಲ್ ಓಲ್ಡ್ ತಾತನ.
ಹೇಳು ಸರ್, ಎಕ್ಸ್ಪ್ಲೈನ್ ಮಾಡು.
ಅಯ್ಯೋ ಅಲ್ಲಿ ಅಳಿಲು ಕೂಡ ಓಡೋಗ್ತಿದೆ.
ಸಾನ ಎಕ್ಸ್ಪ್ಲೈನ್ ಮಾಡು ಏನಂತ ಅದು ಇಂಗ್ಲೀಷಲ್ಲಿ ಈ ಚಕ್ರಗಳು ಏನು ಅಂತ ಹಳ್ಳಿದಲ್ಲಿ ಈ ಚಕ್ರ.
ಅಳಿಲು ಅಲ್ಲಿ ಅಲ್ಲಿ ಕೆಳಗೆ. ಇಲ್ಲಿ ತುಂಬಾ ತರ ವೀಲ್ಸ್ಗಳನ್ನ ಇಟ್ಟಿದ್ದಾರೆ. ಅಂದ್ರೆ ಆದಿಮಾನವರ ಕಾಲದಿಂದ ಸ್ಟಾರ್ಟ್ ಆಗಿ ಆ ಈಗಿನ ಕಾಲಕ್ಕೆ ಎಂಡ್ ಆಗಿರೋ ಅಷ್ಟು ವೀಲ್ಸ್ಗಳೆಲ್ಲ ಇಲ್ಲಿದೆ. ಇಲ್ಲಿ ನೋಡಿ, ಇದು ಇಲ್ಲಿ ಬರೋ ಅಂಥದ್ದು ಈಗಿನ ಕಾಲದ್ದು, ಇಲ್ಲಿರೋದು ಇದು ಫಸ್ಟ್ ಎವರ್ ಇದ್ದಿದ್ದು ವೀಲು ಇಲ್ಲಿದೆ. ಅದ್ರ ಬಗ್ಗೆ ಡೀಟೇಲ್ಸು ಕೂಡ ಇಲ್ಲಿ ಹಾಕಿದ್ದಾರೆ. ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ ಮಾತ್ರ. ಇದು ಫಸ್ಟಿಗೆ ಹಿಂದಿನ ಕಾಲದಲ್ಲಿ ಬರ್ತಿದ್ದಂಥ ಎತ್ತಿನ ಗಾಡಿಗಳು. ಆ, ಇತ್ತೀಚೆಗೆ ಅಂದ್ರೆ ಕುದುರೆ ಕಟ್ಟೋದನ್ನ ನೋಡಿದೀವಿ ಇದರಲ್ಲಿ, ಬಟ್ ಇದನ್ನ ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋ ಅಂಥದ್ದು. ಇನ್ನು ಆ, ಇಲ್ಲಿರೋ ಅಂಥದ್ದು ಬಂದು ನಾವು ಹಳೆ ಕಾಲದಲ್ಲಿ ಫಿಲಮ್ಗಳಲ್ಲೆಲ್ಲ ನೋಡ್ತಿದ್ವಲ್ವಾ, ಆ ರೀತಿ ಇದೆ. ಆ, ತುಂಬಾ ಫಿಲಮ್ಗಳಲ್ಲಿ ನೋಡಿದೀವಿ. ಇದೆಲ್ಲ ರೋಡ್ ಮೇಲೆ ನೋಡೋದಕ್ಕೆ ಚಾನ್ಸೇ ಇಲ್ಲ ಇವಾಗ ಅನ್ಸುತ್ತೆ. ಇದು ಮುಗಿದ ನಂತರ ಬಂದಿದ್ದಂಥದ್ದೇ ಇದು. ಟೈರ್ನ ಬಳಸಿ ಮಾಡಿರೋ ಅಂಥದ್ದನ್ನ ಆ, ಗಾಡಿ ಇದು, ಎ- ಎತ್ತಿನ ಗಾಡಿ ಇದು ಕೂಡ. ನಾವು ಚಿಕ್ಕವರಿದ್ದಾಗ ಇದು ಬಂದಿದ್ದಂಥದ್ದು ನಮಗೆ ನೆನಪಿರೋ ಅಂಥದ್ದು. ಇನ್ನು ಅದಾದ್ಮೇಲೆ ಇದು ಬಂದಿದ್ದು ಅಂದ್ರೆ ತೀರಾ ಕಮ್ಮಿ, ನಾವು ನೋಡಿಲ್ಲ. ಇದು ಇದು ಯಾವ ಸೈಡ್ ಇರ್ತಿತ್ತು ಅನ್ನೋದು ಅಷ್ಟು ಗೊತ್ತಿಲ್ಲ ನಮಗೆ. ಇನ್ನು ಇಲ್ಲೆಲ್ಲ ಫೋಟೋಸ್ಗಳನ್ನ ತಗೊಂತಿದ್ದಾರೆ. ಎಲ್ ಹ್ಮ್ ಕಾರ್ ನೇಮು ಹಾಗೆ ಅದ್ರದ್ದು ಇಂಜಿನ್ ಡೀಟೇಲ್ಸು ಪ್ರತಿಯೊಂದನ್ನು ಕೂಡ ಬರೆದಿದ್ದಾರೆ.
ಕಾರ್ಗಳದೆಲ್ಲ ಹೆಸರು ಅಲ್ಲೇ ಬರ್ದವ್ರ ಕೆಳಗಡೆ.
ಹಾಗೆ ಅದು ಬಂದಿರೋಂಥ ಮಾಡಲು ಕೂಡ.
ಇನ್ನು ಇಲ್ಲಿ ನಾನು ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ. ಅಂದರೆ ತುಂಬ ಲೆಂತಿ ಆಗಿಬಿಡ್ತಿತ್ತು ವಿಡಿಯೋ ಅಲ್ಲಿ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಹೋದರೆ, ಅದಕ್ಕೋಸ್ಕರ ಸ್ವಲ್ಪ ಫಾಸ್ಟ್ ಮೋಷನಲ್ಲಿ ಹಾಕಿ ನಾನು ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ. ಇಲ್ಲಿ ಇಲ್ಲಿ ತುಂಬ ವೆರೈಟಿ ಕಾರ್ಗಳಿದ್ವು. ಅಂದರೆ ಈಗಿನ ಕಾರ್ಗಳಂತೂ ಅಲ್ಲ, ನೀವು ರೋಡ್ ಮೇಲೆ ನೋಡೋದಕ್ಕೆ ಸಾಧ್ಯನೇ ಇಲ್ದಿರೋ ಅಂಥ ಕಾರ್ಗಳಿದ್ವು. ಅಂದರೆ ಅವರು ಬೋರ್ಡ್ ಹಾಕಿರೋ ಹಾಗೆ ಕಾರ್ ಟು ಕಾರ್ ಅಂತ ಹೇಳಿ, ಕಾರ್ಟ್ ಅಂದರೆ ಬುಲ್ಲ ಕಾರ್ಟಿಂದ ಹಿಡಿದು ಈಗಿನ ಯೂಸ್ ಮಾಡೋ ಕಾರ್ವರೆಗೂ ಕೂಡ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಅದಾದ ನಂತರ ಇನ್ನೊಂದೇನೆಂದರೆ ನಮ್ಮ ಇಂಡಿಯಾದ ಕಾರ್ ಅಂತ ಸ್ಟಾರ್ಟಿಂಗ್ ಬಂದರೆ ಅಂಬಾಸಿಡರ್ ಏನು ಬರುತ್ತೆ ಅದಿದ್ವು. ಇನ್ನು ಇದ್ದಿದ್ದ ಕಾರ್ಗಳೆಲ್ಲ ಆಲ್ಮೋಸ್ಟು ಫ್ರಾನ್ಸು ಹಾಗೆ ತುಂಬ ಬೇರೆ ಕಡೆ ಕಾರ್ಗಳೇನೆ ಇಲ್ಲೆಲ್ಲ ಇದ್ದಿದ್ದು. ನಿಜಕ್ಕೂ ಕಾ ಅದು ಕಲರ್ಫುಲ್ ಆಗಿದ್ವು ಕಾರ್ಗಳು. ಇವಾಗೆಲ್ಲ ಈ ರೀತಿ ಕಲರ್ದು ಕಾರ್ಗಳೇ ಬರಲ್ಲ, ಅಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಿದ್ವು ಕಾರ್ಗಳೆಲ್ಲ. ಅದರಲ್ಲಿ ಹೇಗೆ ಇದು ನೋಡಿ, ಇದು ಒಂಥರ ಕ್ಯಾರಿ ಮಾಡೋ ಅಂಥದ್ದೇನೆ, ಇದು ಕಾರಲ್ಲ, ಬಟ್ ಆದರೆ ಮುಂಚೆ ಹಳೇದಾಗಿ ಯೂಸ್ ಮಾಡ್ತಾ ಇದ್ದಿದ್ದು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಟ್ರಾವೆಲ್ ಮಾಡೋದಕ್ಕೆ ಅಂತೇಳಿ. ಇನ್ನು ಇದು ಮೈಸೂರು ಮಹಾರಾಜರು ಯೂಸ್ ಮಾಡ್ತಿದ್ದಂಥ ಕಾರಂತೆ, ಅದು ಕೂಡ ಬೋರ್ಡ್ ಹಾಕಿದ್ರು. ಇನ್ನು ಇಲ್ಲೆಲ್ಲ ನೋಡಿ ಬಜಾಜ್ ಚೇತಕ್ ಗಾಡಿಗಳು ಇದ್ವು. ಇಲ್ಲಿ ವಿಡಿಯೋ ಮಾಡೋದಕ್ಕೆ ಯಾವುದೇ ಅಬ್ಜೆಕ್ಷನ್ ಹಾಕಿರಲಿಲ್ಲ ಬೋರ್ಡ್ ಎಲ್ಲೂ ಕೂಡ, ಅದಕ್ಕೋಸ್ಕರ ವಿಡಿಯೋ ಮಾಡ್ಕೊಂಡಿದ್ದೀನಿ. ಅಬ್ಜೆಕ್ಷನ್ ಇದ್ದರೆ ಯಾವುದೇ ಕಾರಣಕ್ಕೂ ನಾನು ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಇನ್ನು ಎಲ್ಲ ಥರದ್ದು ವೆಹಿಕಲ್ಸು ಅಂದರೆ ಸ್ಕೂಟರು ಹಾಗೆ ಗಾಡಿಗಳು, ಅಂದರೆ ಸೈಕಲಲ್ಲಿ ಯಾವುದೇ ವೆರೈಟೀಸ್ ನೋಡಲಿಲ್ಲ. ಇನ್ನು ಅದು ಬಿಟ್ಟು ಬೇರೆ ಎಲ್ಲ ಥರದ್ದು ಇದ್ವು. ಇಲ್ಲೆಲ್ಲ ನೋಡಿ, ಇದು ಏನು ಡಿಫ್ರೆಂಟ್ ಕಲರ್ ಇದ್ವು ಅಂದರೆ ಈ ಥರ ಕಲರ್ ಇವಾಗ ಯಾವುದಕ್ಕೂ ಬರೋದೇ ಇಲ್ಲ, ಅಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಆಗಿದ್ವು ಕಲರ್ಗಳೆಲ್ಲ. ನಿಜಕ್ಕೂ ಸಿಕ್ಕಾಪಟ್ಟೆ ಇಷ್ಟ ಅನಿಸ್ತು ನೋಡೋದಕ್ಕೆ. ಅಲ್ಲಿ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವೊಮ್ಮೆ ಯಾರಾದರೂ ಹೋಗೋದಿದ್ರೆ ವಿಸಿಟ್ ಮಾಡಿ. ಆದ ಅಂದರೆ ನಾನು ಹೇಳಿದೆ I D card ಏನಾದರೂ ಇರಬೇಕು ಅಂತ ಹೇಳಿ, ಬಟ್ ಇಲ್ಲ, I D card ಯಾವುದೂ ಕೂಡ ಅವಶ್ಯಕತೆ ಇಲ್ಲ, ಹಾಗೇ ಹೋಗಿ ನೋಡ್ಬೋದು. ಇನ್ನು ಇಲ್ಲಿ ಬಂದು ಇದು ಸಾನುಗೆ ಫೇವ್ರೆಟ್ ಕಲರ್ ಕಾರು, ಅಂದರೆ ಅವಳಿಗೆ ಈ ಕಲರ್ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ಮಮ್ಮಿ ಇದು ನನ್ನ ಫೇವ್ರೆಟ್ ಕಲರ್ ಅಂತ ಹೇಳಿ ಹೇಳ್ತಾ ಇದ್ಲು. ತುಂಬ ವೆರೈಟಿ ಕಾರ್ಗಳಿದೆ, ನಿಜಕ್ಕೂ ಅಷ್ಟು ಕಲೆಕ್ಷನ್ ಎಲ್ಲಿ ಮಾಡಿ ತಂದಿಟ್ಟಿದ್ದಾರೆ ಅನಿಸುತ್ತೆ.
ಇನ್ನು ಕೆಲವೊಂದು ಕಾರದು ಪ್ರೈಸ್ಗಳನ್ನ ಹಾಕಿದ್ರು, ಅದು ನೋಡೋದಕ್ಕೆ ಶಾಕ್ ಆಗೋ ರೀತಿ ಇತ್ತು. ಅಂದರೆ ಮಾಡಿಫೈ ಮಾಡಿರೋದಕ್ಕೂ ಸೇರಿಸಿ ಹಾಕಿದ್ರು. ಇವತ್ತಿನ ಕಾಲ ಹೊಸ ಕಾರ್ ಬೇಕಿದ್ರು ತೊಗೊಳ್ಬೋದು. ನಿಜಕ್ಕೂ ಆ ಹಳೆ ಕಾರ್ಗಳನ್ನ ಬೈ ಮಾಡಿ ಅದನ್ನು ನಾವು ಪ್ರಾಪರಾಗಿ ಇಟ್ಕೊಳ್ಳೋದಕ್ಕೆ ತುಂಬ ಕಷ್ಟ ಅನಿಸುತ್ತೆ. ಬಟ್ ಅವರು ಇವರು ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿ ಮಾಡಿದ್ದಾರೆ.
ನಿಮ್ಗಿಷ್ಟು ಕಾರಲ್ಲಿ ಯಾವ ಕಾರ್ ಇಷ್ಟ ಆಯಿತು? ಬಟ್ ಯಾವ್ದು ಇಷ್ಟ ಆದರೂ ಯಾರು ಕೊಡಲ್ಲ ಇಲ್ಲಿ. ನೋಡೋದು ಮಾತ್ರ ಇಟ್ಟಿರೋದು, ನೋಡಿ ಕಣ್ ತುಂಬಿಸ್ಕೊಂಡು ಹೋಗ್ಬೇಕಷ್ಟೇನೆ. ಹೀಗೆ ಫುಲ್ಲು
ಇಲ್ಲೊಂದು ಚಿಕ್ಕ ಪಾಪ ಎತ್ಕೊಂಡಿದ್ದೀನಿ ನೋಡು.
ಇಲ್ಲಿ ಈ ಕಾರ್ನ ಸೇಲ್ಗೆ ಇಟ್ಟಿದ್ದೀನಿ ನಾನು. ಈ ಕಾರ್ನ ಈ ಕಾರ್ನ ಈ ಕಾರ್ನ ಸೇಲ್ಗೆ ಇಟ್ಟಿರೋದು ನಾವು.
ನಾನು ಕಾರಲ್ಲ ಮನುಷ್ಯ.
ಇಲ್ಲಿ ಒಂದು ಕೂಡ ಕಾರ್ ಇದೆ.
ಸಾಕಾಯ್ತು ಇಳಿ ಮಗಳೇ, ಸುಸ್ತಾಯ್ತು. ಹಾಂ, C V Raman.
ಹ್ಞೂ, C V Raman ಅವ್ರ ಕಾರ್ ಇದು. ಸಿ ವಿ ರಾಮನ್ ಅವರು ನಿಜಕ್ಕೂ ಇದನ್ನೆಲ್ಲ ಹೇಗೆ ಕಲೆಕ್ಟ್ ಮಾಡಿದ್ರು ಅಂತ ಗೊತ್ತಿಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಮಾಡಲು ಮತ್ತು ಹಾಗೆ ಇಯರು ಎಲ್ಲ ಇದೆ. ಇಲ್ಲಿ ಅದೇ ಕಾರ್ದು ಏನು ಡೀಟೇಲ್ಸ್ ಇದೆ ಅದನ್ನು ಇಲ್ಲಿ ಕೊಟ್ಟಿದ್ದಾರೆ.
ಅದು ಮ್ಯೂಸಿಯಂ ಮಾತ್ರ ತುಂಬ ದೊಡ್ಡದಾಗಿದೆ, ತುಂಬ ವೆರೈಟಿ ಇದೆ. ಇದು ಬೇಸ್ಮೆಂಟಲ್ಲೂ ಕೂಡ ಇನ್ನೂ ಒಂದು ಅಷ್ಟು ಕಾರ್ಗಳಿದ್ವು, ಡಿಫ್ರೆಂಟ್ ಡಿಫ್ರೆಂಟ್. ಇಲ್ಲೂ ಕೂಡ ನೋಡೋದಕ್ಕೆ ಒಂದಲ್ಲ ಒಂದು ಥರದ್ದು ಡಿಫ್ರೆಂಟ್ ಆಗಿದ್ವು. ಅಂದರೆ ನಾವು ಹಳೆ ಕಾಲದ ಫಿಲಮಲ್ಲಿ ನೋಡ್ತಿದ್ದ ಥರ.
ಇದು ನನ್ನ ಫೇವ್ರೇಟ್ ವಿಷ್ಣು ಅಪ್ಪಾಜಿ ಅವ್ರ ಕಾರ್ ಇದು. ಖುಷಿ ಅನಿಸುತ್ತೆ ನೋಡೋದಕ್ಕೆ. ಅದು ವಿಷ್ಣು ಅಪ್ಪಾಜಿ ಅವ್ರದ್ದು ಫೋಟೋಸ್ನು ಕೂಡ ಇಲ್ಲೇ ಇಟ್ಟಿದ್ದಾರೆ. ನನ್ನ ಫೇವ್ರೇಟ್ ಆ್ಯಕ್ಟರ್ ಇವರು. ಯಾರಿಗೆಲ್ಲ ವಿಷ್ಣುವರ್ಧನ್ ಅಪ್ಪಾಜಿ ಅಂದರೆ ಇಷ್ಟ ಆಗುತ್ತೆ ಕಮೆಂಟ್ ಮಾಡಿ.
ಇನ್ನು ನಮ್ಮ ಕಾಲದಲ್ಲೆಲ್ಲ ಫೇಮಸ್ ಅಂದರೆ ಸುದೀಪು, ದರ್ಶನ್ ಇವರೆಲ್ಲರೂ ಇದ್ದರೂ ಕೂಡ ನನಗೆ ವಿಷ್ಣು ಅಪ್ಪಾಜಿ ಅಂದರೆ ತುಂಬ ಇಷ್ಟ ಆಗುತ್ತೆ. ನಿಮ್ಮ ಯಾರಿಗೆ ಇಷ್ಟ ಆಗುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ. ಇನ್ನು ಅದಾದಮೇಲೆ ಈ ಲಾರಿಗಳನ್ನ ನೋಡ್ಬಿಟ್ಟು ಹೇಳ್ತಾಯಿದ್ರು ಸಂತು, ರಾಜ್ಕುಮಾರ್ ಮೂವೀಸ್ಗಳಲ್ಲೆಲ್ಲ ಆಲ್ಮೋಸ್ಟು ಆಕ್ಸಿಡೆಂಟ್ ಮಾಡೋದಕ್ಕೆ ಈ ರೀತಿ ಲಾರಿಗಳನ್ನ ಯೂಸ್ ಮಾಡ್ತಾ ಇದ್ದಿದ್ದು ಮೂವಿಲೆಲ್ಲ ಚೆನ್ನಾಗಿ ನೋಡಿದ್ಯಲ್ವಾ ಅಂತ ಹೇಳ್ತಾರೆ, ಹೇಳ್ತಿದ್ರು, ಅಲ್ಲಿ ಕಾಮಿಡಿ ಮಾಡ್ತಾಯಿದ್ರು. ಇನ್ನು ಇದು ಬಂದು ಆರ್ಮಿಗೆ ಯೂಸ್ ಮಾಡೋದು, ಸ್ವಲ್ಪ ಹೈಟು ಜಾಸ್ತಿ ಇತ್ತು ಅಂದರೆ ಕಾಡಲ್ಲೆಲ್ಲ ಯೂಸ್ ಮಾಡ್ತಾರಲ್ವ ಆರ್ಮಿಯವರು, ಅದಕ್ಕೋಸ್ಕರ ಹೈಟ್ ಜಾಸ್ತಿ ಇತ್ತು ಅಂತ ಅನಿಸ್ತು. ಇನ್ನು ಇಲ್ಲಿ ಬಂದರೆ ಫುಲ್ ಎಕ್ಸ್ಪೆನ್ಸಿವ್ ಕಾರ್ಗಳು, ಇವಾಗ ಏನೇನು ಎಕ್ಸ್ಪೆನ್ಸಿವ್ ಆಗಿದೆ ಅಂದರೆ ಇನ್ನೂ ಇದೆ ಲ್ಯಾಂಬರ್ಗಿನಿ ಅದು ಇದು ಅಂತ ಹೇಳಿ. ಬಟ್ ನಾರ್ಮಲಾಗಿ ನಾವು ನೋಡಿದಾಗೆ ಬೆನ್ಸ್ ಕಾರ್ ಇದು. ಬೆನ್ಸ್ ಕಾರ್ಗಳು ನಿಮ್ಗೆ ಆ ರೀತಿ ಫೀಲ್ ಆಗ್ತಿದೆಯಾ? ಇವಾಗ ಬೆನ್ಸ್ ನೋಡಿದ್ರೆ ವಾ ಅಂತೀವಿ ನಾವು, ಅಲ್ಲಿ ನೋಡೋಕ್ಕೆ ಏನು ಅನಿಸ್ತಾ ಇಲ್ಲ. ಇನ್ನು ಇದು ಬಿ ಎಮ್ ಡಬ್ಲ್ಯೂ ಕಾರ್ ನೋಡಿ, ಇವಾಗ ಬರೋ ಬಿ ಎಮ್ ಡಬ್ಲ್ಯೂ ಕಾರು ಪ್ರೊನೌನ್ಸೇಷನ್ನೇ ಬರ್ತಾಯಿಲ್ಲ, ಹಂಗಾಗ್ಬಿಟ್ಟಿದೆ ಯಾಕೋ ಗೊತ್ತಿಲ್ಲ. ಹೇಳ್ತಾ ಹೇಳ್ತಾ ಹೇಗಿದೆ ಇಷ್ಟೊಂದು ಕಾರ್ ನೋಡಿ ನಿಜಕ್ಕೂ ನನಗೆ ಯಾವುದನ್ನ ಅಲ್ಲಿ ನಿಜಕ್ಕೂ ಕೆಲವೊಂದು ಹೆಸರುಗಳನ್ನ ಪ್ರೊನೌನ್ಸ್ ಮಾಡೋದಕ್ಕೆ ಬರೋದಿಲ್ಲ, ಆ ರೀತಿ ಇದೆ.
ನಿಜಕ್ಕೂ ಒಂದು ಸೆಕೆಂಡ್ ನೋಡಿ ನಾನೇ ಶಾಕ್ ಆಗಿಬಿಟ್ಟೆ, ಯಾವುದು ಕಾರಪ್ಪ ಇದು ಏನು ಅನ್ನೋದೇ ಅರ್ಥ ಆಗದೆ ಇರೋ ರೀತಿ ಅಷ್ಟೊಂದಿದ್ವು ಎಲ್ಲ ವೆರೈಟೀಸು.
ಅದ್ರೊಳಗೆ ಸುಸ್ತಾಗ ಅಯ್ಯೋ
ನನಗೇನು ಅಂತ ತುಂಬ
ಲೇ ನಿಮ್ಮನ್ನ ಹೊಡೆದೆ ಕಣ್ರಿ ಕಳ್ಸ.
ಚಾರು ನಿನ್ನಂತೂ ಬಿಡಲ್ಲ ಇವ್ರು, ಇಲ್ಲೇ ಕೂಡ ಹಾಕಂತಾರೆ, ಅದಂತೂ ಪಕ್ಕ. ಏನ್ ಹಂಗ್ ಡಬ್ ಅನ್ಸ್ಬಿಟ್ಟು ಬಂತಲ್ಲ ಡೋರು, ಮುಟ್ಬೇಡಿ ಮುಟ್ಬೇಡಿ ಅಂತ ಎಲ್ಲ ಕಡೆನೂ ಬರಡಾಕಿದ್ರೆ ಅವಳು ಮುಟ್ಕೊ. ಅಲ್ಲಿ ಅಲ್ಲಿ ಆ ಕಾರು ಎಲ್ಲೋ ಎಲ್ಲೋ
ಅದು ಜರ್ಮನಿದು ಟೆಂಪೋ ಮೆಟಾರೋ ಮೆಟಾಡೋರ್ ಅಂತೆ, ಮೆಟಾಡೋರು.
ಟೆಂಪೋ ಮೆಟಾಡೋರ್. ಇನ್ನು ಈ ಬಸ್ ಬಂದು ಹಾಂ ಹೇಗೆ ಕಾಣ್ತಿದೆ ಅನ್ನೋದನ್ನು ನೀವು ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ಮಿನಿ ಬಸ್ ಅಂತ ಕರಿತೀವಿ, ಇಲ್ಲ ಸರ್ಕಸ್ ಬಸ್ ಅಂತ ಕರಿತೀವಿ. ನಾವು ಚಿಕ್ಕದ್ರಲ್ಲಿ ಇದ್ದಾಗ ಹೀಗೆಲ್ಲ ಕರಿತಿದ್ವಿ, ನೀವೇನಂತ ಕರಿತೀರಾ ಅಂತ ಹೇಳಿ. ಅದ್ರ ನೇಮ್ ಬಂದು ಜರ್ಮನಿದು ಅದು ಮೆಟಾಡೋರ್ ಅಂತ ಹೇಳಿ ಕರೀತಾರಂತೆ. ನಮ್ಗೆ ಗೊತ್ತೇ ಇರಲಿಲ್ಲ ನಿಜಕ್ಕೂ, ನಾವು ಏನೇನೋ ಅಂದ್ಕೊಂಡ್ಬಿಟ್ಟಿದ್ವಿ. ಇಲ್ಲಿಗೆ ಬಂದು ನಿಜಕ್ಕೂ ತುಂಬ ನೇಮ್ಗಳನ್ನ ತಿಳ್ಕೊಂಡಂಗೆ ಆಯಿತು. ಅದನ್ನೆಲ್ಲ ನೋಡೇ ಇರಲಿಲ್ಲ ಕೆಲವೊಂದನ್ನು, ಅಂಥದನ್ನೆಲ್ಲ ನೋಡಿದ್ವಿ. ಇನ್ನು ಈ ಕಾರ್ನ ರೋಡಲ್ಲಿ ನೋಡಿದ್ವಿ. ಇನ್ನು ಜೆ ಸಿ ಬಿ ನಾರ್ಮಲಾಗಿ ನೋಡಿರ್ತೀರ. ಇಲ್ಲಿ ನಿಜಕ್ಕೂ ನೋಡೋಕ್ಕಾಗದಿರೋ ಅಂಥದ್ದೆಲ್ಲ ಇದ್ವು. ಇನ್ನು ನಾವು ಕಾರ್ನ ಬರೀ ಕಾರ್ ಅಂತ ಅಂದ್ಕೊಂಡು ಮಾತ್ರ ಕರಿತೀವಿ, ಬಟ್ ಆದರೆ ಅದರಲ್ಲಿ ಎಷ್ಟು ವೆರೈಟಿ ಏನೆಲ್ಲ ಇರುತ್ತೆ ಅನ್ನೋದನ್ನ ಈ ಮ್ಯೂಸಿಯಮಲ್ಲಿ ನೋಡ್ಬೋದು. ನಿಜಕ್ಕೂ ವೀರೇಂದ್ರ ಹೆಗ್ಡೆ ಅವರು ತುಂಬ ಒಳ್ಳೆ ಮ್ಯೂಸಿಯಂನ ಮಾಡಿದ್ದಾರೆ. ಇನ್ನು ಅದಲ್ಲದೆ ಇಲ್ಲಿಗೆ ಬಂದರೆ ನೋಡಿ, ಇದು ಕಾಂತಾರ ಮೂವಿಲಿ ನೀವೆಲ್ಲರೂ ಕೂಡ ನೋಡಿರ್ಬೋದು ಅದು ಮುಖವಾಡನ. ಆ ರೀತಿದು ಅಂದರೆ ತುಂಬ ಹಳೆ ಕಾಲದಲ್ಲಿ ಏನೇನು ಯೂಸ್ ಮಾಡ್ತಿದ್ರು ಅಂದರೆ ಶಾವಿಗೆ ಮಾಡೋದು, ಕೆಲವೊಂದು ನಾವು ನೋಡೇ ಇರಲ್ಲ, ಕೆಲವೊಂದು ನೋಡಿದ್ದೀವಿ, ನಾನು ನೋಡಿದ್ದೀನಿ ಈ ಥರದ್ದೆಲ್ಲ ಅಜ್ಜಿ ಮನೆಗಳಲ್ಲಿ. ಬಟ್ ನೋಡೇ ಇಲ್ದಿರೋ ಅಂಥ ವಸ್ತುಗಳು ಕೂಡ ಇದ್ವು ಹಳೆಯ ಕಾಲದಲ್ಲಿ ಬಳಸ್ತಿದ್ದಂಥದ್ದು. ನಿಜಕ್ಕೂ ನೋಡೋದಕ್ಕೆ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದು ಈಳ್ಗೆ ಮಣೆ, ಅದಕ್ಕೆ ನವಿಲ್ ಡಿಸೈನ್ ಇತ್ತು ನೋಡಿ, ಮುಂದೆ ಬಕ್ಕೊಂಡಾಗೆ ನವಿಲ್ ಡಿಸೈನ್ ಇತ್ತು ಅದು ಕೂಡ. ಇನ್ನು ಇಲ್ಲಿ ಒಂದಷ್ಟು ಇದು ನೋಡಿ ಮಾತ್ರ ಸಿಕ್ಕಾಪಟ್ಟೆ ಶಾಕ್ ಆಯ್ತು. ಇದನ್ನು ನಾನು ಇದುವರೆಗೂ ಎಲ್ಲೂ ನೋಡಿಲ್ಲ. ಲಾಕರ್ ಲಾಕು ಲಾಕರ್ ಅಲ್ಲ, ಲಾಕ್ಗಳು ಅಲ್ಲಿರೋ ಅಂಥದ್ದು. ಒಂದು ರೀತಿ ಈ ರೀತಿ ಚೈನ್ ಬಂದು ಚೇಳ್ ರೀತಿ ಹೇಗೆ ಡಿಫ್ರೆಂಟ್ ಆಗಿದ್ವು ಅಂದರೆ ಅಲ್ಲಿ ಪ್ರತಿಯೊಂದು ನೋಡೋದಕ್ಕೆ ಆಶ್ಚರ್ಯವಾಗಿರೋ ಥರ ಇದ್ವು. ಪ್ರತಿಯೊಂದು ಅಂತಲ್ಲ, ಕೆಲವೊಂದು ನೋಡಿದ್ದೀವಿ, ಕೆಲವೊಂದು ನೋಡಿಲ್ದೇ ಇರೋ ಥರದಿತ್ತು. ಇನ್ನು ನೋಡಿ ಗ್ಲಾಸ್ ಹಂಚು ಯಾರು ನೋಡಿದ್ದಾರೆ ಇದುವರೆಗೂ, ಯಾರೂ ನೋಡಿರಲ್ಲ ಅನ್ಸುತ್ತೆ. ಇದು ಮುಂದೆ ಏನು ಬಾಲ್ ಥರ ಇಟ್ಟಿದ್ದಾರೆ ಗ್ಲಾಸ್ದು ಗೊತ್ತಿಲ್ಲ, ಬಟ್ ಗ್ಲಾಸ್ದು ಹೆಂಚನ್ನು ಕೂಡ ಇಟ್ಟಿದ್ದಾರೆ. ಇನ್ನು ಮಜ್ಜಿಗೆ ಕಡಿಯೋ ಮಂತು, ಗರ್ಗಸಗಳು, ನೀರು ತುಂಬಿಸೋದು, ಆಮೇಲೆ ಬಟ್ಟೆ ಏನೋ ಇದು ಬಟ್ಟೆ ನೇಯ್ತಿದ್ರು ಏನು ಮಾಡ್ತಿದ್ರು ಅನ್ನೋದು ಗೊತ್ತಿಲ್ಲ. ತುಂಬ ಥರದ ವೆರೈಟೀಸ್ ಇದ್ವು. ನೀವು ಒಮ್ಮೆ ಚೆಕ್ ಮಾಡಿ ನೋಡಿ.
ಚಟಾಕು, ಪಾವು, ಅರ್ಪಾವು, ಸೇರು, ಬಳ್ಳ,
ಹ್ಞೂ, ಇದೆಲ್ಲ ಆಗಿನ ಕಾಲದಲ್ಲಿ ಅಂದರೆ ಮೆಜರ್ಮೆಂಟ್ಗೆ ಯೂಸ್ ಮಾಡ್ತಿದ್ದಂಥದ್ದು.
ಈ ಸೇರುಗಳು ಎರಡು ಸೇರದು, ಒಂದು ಸೇರದು.
ಇಲ್ಲಿ ಸೇರ್ಗಳು, ಇದು ಚಿನ್ನ ವೇಟ್ ಮಾಡ್ದು ಅವಾಗೆಲ್ಲ ಈ ಚಿನ್ನದ ಅಂಗಡಿಗಳಲ್ಲಿ ಇದೇ ಇರ್ತಾ ಇದ್ದಿದ್ದು. ಬಾಯ್. ಇದೆಲ್ಲ ಏನು
ಇದು ಅಲ್ಲಿ ಇದು ಬುಡಕಟ್ಟ ಇಡಕ್ಕೆ, ನೀರಿಟ್ಟು ಇಟ್ಟು.
ಇದು ಅಪ್ತಿಟ್ಟು, ಇದು ಅಪ್ತಿಟ್ಟು ಮಾಡೋ ಥರದ್ದು. ಓ, ಇದು ಡಿಫ್ರೆಂಟ್ ಡಿಫ್ರೆಂಟ್ ಥರ ಮೋಲ್ಡು ಅಚ್ಚು ಬರುತ್ತಲ್ಲ ಆ ಥರನೂ ಐತೆ. ನಮ್ಮ ಕಾಲದಲ್ಲಿ ಏನೋ ಸ್ಪೆಷಲ್ ಆಗಿದೆ ಅನ್ಕೊಂತೀವಿ, ಬಟ್ ನೋಡಿ ಆಗಿನ ಕಾಲದಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋದೆಲ್ಲ ಇದ್ವು. ಹೀಗೆ ಏನೋ ಹೊಸ್ದಾಗಿ ಬಂದಿದೆ ಅಂತ ಅನ್ಕೊಂತಾ ಇದೀವಿ ನಾವು. ಇದರಲ್ಲಿ ಕನ್ನಡಿ, ಬಾಚನ್ಗೆ, ಇದು ಮಕ್ಳಿಗೆ ಹಾಲು ಕುಡಿಸ್ತಾರಲ್ಲ ಒಳ್ಳೆ ಅದು, ಅದೇನೋ ಅಂತ ಗೊತ್ತಿಲ್ಲ. ಇನ್ನ ಏನೇನೇನೋ ಇದೆ.
ಇನ್ನು ಇಲ್ಲಿ ನೋಡೋಕೆ ಬರೋದು ಮಾತ್ರ ನಿಜಕ್ಕೂ ಐವತ್ತು ರೂಪಾಯಿ ಕೊಟ್ಟು ಒಳಗೆ ಬಂದರೆ ಫುಲ್ ಪೈಸಾ ವಸೂಲು ಅಂತಲೇ ಹೇಳ್ಬೋದು. ಐವತ್ತು ರೂಪಾಯಿಗೂ ಜಾಸ್ತಿ ಕೊಟ್ರೂ ಬೇಜಾರಾಗೋದಿಲ್ಲ, ಅಷ್ಟು ಥರ ಇದೆ. ಈ ಥರದ್ದೆಲ್ಲ ನಾವೇ ಚಿಕ್ಕದ್ರಿಂದ ನೋಡಿರೋದಕ್ಕೆ ಸಾಧ್ಯ ಇಲ್ಲ. ಇನ್ನು ನಮ್ಮ ಮಕ್ಳಿಗೆಲ್ಲ ಇಂಥದನ್ನೆಲ್ಲ ತೋರ್ಸೋದಕ್ಕೆ ಒಂದು ಚಾನ್ಸು ಇದು ವೀರೇಂದ್ರ ಹೆಗ್ಗಡೆ ಅವ್ರು ಮಾಡಿರೋದು. ಅವರಿಗೆ ನಿಜಕ್ಕೂ ಹ್ಯಾಟ್ಸ್ ಆಫ್ ಅಂತ ಹೇಳಬೇಕು, thank you ಅಂತಲೂ ಹೇಳಬೇಕು. ಇದನ್ನೆಲ್ಲ ನಾವು ಮಕ್ಳಿಗೆ ಎಲ್ಲಿ ತೋರಿಸ್ತೀವಿ? ಗೂಗಲಲ್ಲಿ ಸರ್ಚ್ ಮಾಡಿ ಒಂದು ಫೋಟೋ ತೋರಿಸ್ಬೋದು, ಬಟ್ ಪೂರ್ತಿ ಎಕ್ಸ್ಪ್ಲೈನ್ ಆಗಿ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕಾಗೋದಿಲ್ಲ. ಬಟ್ ಇಲ್ಲಿ ಹೋಗಿ ನೋಡಿದಾಗ ಎಕ್ಸ್ಪೀರಿಯನ್ಸ್ ಮಾಡ್ಬೋದು, ನಿಜಕ್ಕೂ ಚೆನ್ನಾಗಿದೆ. ಇನ್ನು ಹಳೆಯ ಕಾಲದ್ದು ಲಾಕರ್ ನೋಡಿ, ಓಪನ್ ಮಾಡ್ತಿದ್ದಾಗೆ ಲಕ್ಷ್ಮಿ ಫೋಟೋ ಇದೆ ಅಲ್ಲೇ. ಇನ್ನು ಫೋಟೋಸ್ಗಳು ತುಂಬ ಡಿಸೈನ್ ಮಾಡಿದಂಥವು ಇದ್ವು. ಹಾಗೆ ನೋಡಿ, ಇದು ಹಳೆಯ ಕಾಡ್ ಕಾಲದ ಗಡಿಯಾರ. ಇನ್ನು ಕ್ಯಾಮ್ರಾಸು, ಇನ್ನೂ ಒಂದು ಕ್ಯಾಮ್ರಾ ಡಿಫ್ರೆಂಟ್ ಆಗಿತ್ತು ಇದು ನೋಡಿ. ಗನ್ ಮಾ ಶೂಟ್ ಮಾಡ್ತಾರಲ್ಲ ಗನ್ನು, ಆ ರೀತಿ ಇದೆ. ಇಷ್ಟು ಡಿಫ್ರೆಂಟಾಗಿ ಇವಾಗೆಲ್ಲ ನಾವು ಏನೋ ಹೊಸದಾಗಿ ನಾವೇ ಮಾ ಈಗಿರೋರೇ ಕಂಡುಹಿಡಿತಾ ಇರೋದು ಅಂತ ಹೇಳ್ತೀವಿ. ಹಳೆ ಕಾಲದಲ್ಲಿ ಎಷ್ಟು ಥರದ್ದು ಡಿಫ್ರೆಂಟ್ ಆಗಿರೋ ಅಂಥದ್ದು ಇದ್ವು. ಈಗ ನಮ್ಮನ್ನು ನಾವು ಸೋಂಬೇರಿ ಮಾಡ್ಕೊಳ್ಳೋ ಅಂಥ ವಸ್ತುಗಳು ಬರ್ತಿದೆ ಹೊರತು ತೀರಾ ಏನು ಯೂಸ್ಫುಲ್ ಆಗೋದು ಬರ್ತಿದೆ ಅಂತ ಅನ್ಸಲ್ಲ. ನಿಜಕ್ಕೂ ನಾವು ಸೋಂಬೇರಿಗಳಾಗ್ತಾ ಇದೀವಿ ಇವಾಗ ಬರ್ತಿರೋ ವಸ್ತುಗಳಿಂದ. ಬಟ್ ಹಳೆ ಕಾಲದ ವಸ್ತು ಏನೇ ಬಂದ್ರೂ ಅದರಲ್ಲೂ ಕೂಡ ಶ್ರಮ ಹಾಕಿ ಮಾಡಬೇಕಿತ್ತು, ಆ ಥರದೇ ವಸ್ತುಗಳಿದ್ವು. ಇನ್ನಿಲ್ಲೆಲ್ಲ ಲಿಪಿಗಳು, ಅಂದರೆ ಹಳೆ ಕಾಲದ್ದು ಲಿಪಿಗಳೆಲ್ಲ ಇದ್ವು. ಇನ್ನು ಇದು ಮಾತ್ರ ಶಾಕಿಂಗ್ ಆಗಿತ್ತು. ತಾಳೆಗರಿ, ಇದುವರೆಗೂ ನಾನು ಈ ತಾಳೆಗರಿ ನೋಡೇ ಇರಲಿಲ್ಲ, ಫಸ್ಟ್ ಟೈಮ್ ನೋಡಿದ್ದು ಲೈಫಲ್ಲಿ. ತಾಳೆಗರಿನಲ್ಲಿ ಮಹಾಭಾರತನ ಬರೆದಿದ್ದಂಥದ್ದು ತುಂಬ ಚೆನ್ನಾಗಿತ್ತು. ಮಕ್ಕಳಿಗೆ, ದೊಡ್ಡವರಿಗೆ ಎಲ್ರಿಗೂ ಕೂಡ ನೋಡೋದಕ್ಕೆ ಕಣ್ಣು ತುಂಬ ತುಂಬ್ಕೊಳ್ಳೋದಕ್ಕೆ ಇಷ್ಟೆಲ್ಲ ರೆಡಿ ಮಾಡಿದ್ದಾರೆ. ನೀವು ಒಂದು ಟೈಮ್ ವಿಸಿಟ್ ಮಾಡಿ. ಇನ್ನು ಹಳೆ ಕಾಲದಲ್ಲಿ ಫಿಲಮ್ ಪ್ರೊಜೆಕ್ಟರ್ಗಳು, ಅಂದರೆ ಫಿಲಮ್ ಪ್ರೊಜೆಕ್ಟರ್ ರೂಮೇ ಇರ್ತಿದ್ವು. ಇವಾಗೆಲ್ಲ ಸ್ಮಾರ್ಟ್ ಆಗಿಬಿಟ್ಟಿದೆ, ಪ್ರೊಜೆಕ್ಟರ್ ರೂಮ್ ಇರೋಲ್ಲ. ಆ ಪ್ರೊಜೆಕ್ಟರ್ ರೂಮಲ್ಲಿ ಇಷ್ಟು ದೊಡ್ಡ ದೊಡ್ಡದು ಪ್ರೊಜೆಕ್ಟರ್ಗಳು ಇರ್ತಿದ್ವು. ಇನ್ನು ಲ್ಯಾಂಟನ್ಗಳಲ್ಲಿ ತುಂಬ ವೆರೈಟೀಸ್ ಲ್ಯಾಂಟನ್ಗಳನ್ನು ಕೂಡ ಕಲೆಕ್ಷನ್ ಮಾಡಿದರು. ಪ್ರಿಂಟಿಂಗ್ ಮಿಷಿನ್ಗಳು, ಹಾಗೆ ಕೆಲವೊಂದು ಹೇಳೋಕ್ಕಾಗದೇ ಇರೋ ಅಷ್ಟಿದೆ. ಅಲ್ಲಿ ಹೋಗಿ ಒನ್ ಟೈಮ್ ಫ್ರೀ ಮಾಡ್ಕೊಂಡು ನೋಡಿ, ನಿಮಗೆ ನಿಜಕ್ಕೂ ಇಷ್ಟ ಆಗುತ್ತೆ ಪ್ರತಿಯೊಂದನ್ನು ಕೂಡ. ಈ ಥರದ್ದೆಲ್ಲ ನಾವು ಎಲ್ಲೂ ನೋಡೋದಕ್ಕೆ ಸಿಗದೇ ಇದ್ದಾಗ ಇಂಥ ಜಾಗಗಳನ್ನ ಒನ್ ಟೈಮ್ ವಿಸಿಟ್ ಮಾಡಿದ್ರೆ ನಮಗೂ ಕೂಡ ಖುಷಿ ಅನಿಸುತ್ತೆ, ಮಕ್ಳಿಗೂ ಸ್ವಲ್ಪ ತಿಳುವಳಿಕೆ ಸಿಕ್ದಾಗುತ್ತೆ. ಅದಕ್ಕೋಸ್ಕರ ಒನ್ ಟೈಮ್ ಫ್ರೀ ಮಾಡ್ಕೊಂಡು ಹೋಗಿ ನೋಡಿ. ವಿಡಿಯೋ ಇಷ್ಟ ಆಯ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಐಸ್ ಕ್ರೀಮ್ ತಿನ್ನಕ್ಕೆ ಅಂತ ಕೈಲಿ ಇಟ್ಕೊಂಡು ನಿದ್ರೆ ಮಾಡ್ತಾವಳೆ ಚಾರು ಬೇಬಿ. ಅರ್ಧ ತಿಂದೈತೆ, ಇನ್ ನಿದ್ರೆ ಮಾಡ್ಬಿಟ್ಟೈತೆ. ಮೂತಿಗೆಲ್ಲ ಬಳ್ಕೊಂಡು ಮೀಸೆ ಮಾಡ್ಕೊಬಿಟ್ಟವಳೆ ಹಂಗೇನೆ. ಚೆನ್ನಾಗಿ ನಿದ್ರೆ ಬಂದ್ಬಿಟ್ಟೈತೆ. ಕೈಯಿಂದ ಕೊಡ್ತಾನೂ ಇಲ್ಲ ಇಸ್ಕ್ರ. ಹ್ಮ್ ಬಿಟ್ಬಿಟ್ಲು. ಆಯ್ತು, ಮಲ್ಕೋ ಮಲ್ಕೋ ಮಲ್ಕೋ.